ವಿಮಾನದಲ್ಲಿ ಪ್ರಯಾಣಿಸುವಾಗ ಎರಡು ತರದ ಸೀಟ್ಗಳಿರುತ್ತೆ. ಒಂದು ಎಕನಾಮಿಕ್ ಕ್ಲಾಸ್ ಅಂತ, ಮತ್ತೊಂದು ಬಿಸಿನೆಸ್ ಕ್ಲಾಸ್ ಅಂತ. ಎಕನಾಮಿಕ್ ಕ್ಲಾಸ್ಗೂ ಬಿಸಿನೆಸ್ ಕ್ಲಾಸ್ಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ ಯಾವುದ್ರಲ್ಲಿ, ಬೆಲೆಯಲ್ಲಿ. ಇದಕ್ಕೆ ಕಾರಣ ಏನ್ ಗೊತ್ತಾ? ಈ ಬಿಸಿನೆಸ್ ಮ್ಯಾನ್ಗಳಿರ್ತಾರಲ್ಲ, ಇವರು ಸಾಮಾನ್ಯ ಜನತೆ ಕೂತ್ಕೊಳ್ಳುವಂತ ಎಕನಾಮಿಕ್ ಕ್ಲಾಸ್ ಅಲ್ಲಿ ಕೂತ್ಕೊಳ್ಳೋದಿಲ್ಲ. ಯಾಕಂದ್ರೆ ಇವರು ಇವ್ರ ಜೊತೆ ಬರ್ತಾಗ ನಮ್ಮ ಮೈಂಡ್ ಸೆಟ್ ಇವರ ರೀತಿ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಹೆಚ್ಚಿನ ಬೆಲೆಯನ್ನ ತೆತ್ತು ಬಿಸಿನೆಸ್ ಕ್ಲಾಸ್ ಅಲ್ಲಿ ಕೂತ್ಕೊಳ್ತಾರೆ. ಒಂದು ಮೈಂಡ್ ಸೆಟ್ ಅನ್ನೋದು ತುಂಬಾ ಮುಖ್ಯ ನಮ್ಮ ಬದುಕಿನಲ್ಲಿ ಬೆಳಿಬೇಕು ಅಂತ ಅಂದ್ರೆ. ಇದಕ್ಕೊಂದು ಸಿಂಪಲ್ ಎಕ್ಸಾಂಪಲ್, ನಾವು ನೀವು ಎಲ್ಲ ಸಿನಿಮಾ ಥಿಯೇಟರ್ಗಳಿಗೆ ಹೋಗ್ತಾ ಇರ್ತೀವಿ. ಅಲ್ಲಿ ಒಂದು ಡ್ರೆಸ್ ಸರ್ಕಲ್ ಅಂತ ಇರುತ್ತೆ, ಕೆಳಗಡೆ ಕೂತ್ಕೊಳ್ಳೋದು, ಮತ್ತೊಂದು ಬಾಲ್ಕನಿ ಅಂತ ಇರುತ್ತೆ, ಮೇಲ್ಗಡೆ ಕೂತ್ಕೊಳ್ಳೋದು, ಹೌದಲ್ವಾ? ಈ ಈ ವ್ಯತ್ಯಾಸ ಯಾಕೆ? ಈ ವ್ಯತ್ಯಾಸ ಯಾಕಂತ ಅಂದ್ರೆ, ನೀವು ಹೆಚ್ಚಿನ ಹಣವನ್ನ ಕೊಟ್ಟಾಗ ಹೆಚ್ಚಿನ ಸೌಲಭ್ಯಗಳು ನಿಮಗೆ ಸಿಗುತ್ತೆ. ಇದರ ಅರ್ಥ ಹಣಕ್ಕೆ ಅದರದೇ ಆದಂತ ಒಂದು ಮೌಲ್ಯವಿದೆ. ಹಾಗಂತ ಹಣಕ್ಕೆ ಮಾತ್ರ ನಾವು ಗೌರವನ ಕೊಡ್ತಾ ಕೂತ್ಕೊಂಡ್ ಬಿಟ್ರೆ ಬೆಳೆಯೋಕ್ಕಾಗೋದಿಲ್ಲ. ಇದಕ್ಕೆ ಮೂಲ ಕಾರಣ ಏನ್ ಗೊತ್ತಾ? ಹಣವನ್ನ ಗಳಿಸುವಂತಹ ಸಾಮರ್ಥ್ಯ ನಮ್ಮಲ್ಲಿ ಬರೋದು ನಿಜವಾದ ಟೈಮ್ ಮ್ಯಾನೇಜ್ಮೆಂಟ್ ನಿಂದ. ಈ ಚಿತ್ರದಲ್ಲಿ ನೀವು ನೋಡ್ತಾ ಇರ್ತೀರಿ, ಬಹಳಷ್ಟು ಜನ ಲೀಡರ್ಗಳಿದ್ದಾರೆ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಚಾರ್ಲ್ಸ್ ಡಾರ್ವಿನ್ ಇರ್ಬೋದು, ಎಲಾನ್ ಮಸ್ಕ್ ಇರ್ಬೋದು, ನರೇಂದ್ರ ಮೋದಿ ಅವರು ಇರ್ಬೋದು, ವಾರನ್ ಬಫೆ, ಹಾಗೇನೆ ಅಬ್ದುಲ್ ಕಲಾಂ, ಸುಂದರ್ ಪಿಚೈ, ಇವರೆಲ್ಲರೂ ಕೂಡ ಜಗತ್ತಿನ ಮಹಾನ್ ಮಹಾನ್ ನಾಯಕರಂತ ಕರೆಸ್ಕೊಳ್ತಾರೆ. ನಮ್ಮ ಕುವೆಂಪು ಅವರು ಕೂಡ ಆಗಿರ್ಬೋದು. ಅವರವರ ಕ್ಷೇತ್ರದಲ್ಲಿ ಉನ್ನತ ಹಂತವನ್ನ ಅವರೆಲ್ಲರೂ ಕೂಡ ತಲುಪಿದ್ರು. ಇದಕ್ಕೆ ಕಾರಣ ಏನು? ವ್ಯವಸ್ಥಿತವಾದಂತಹ ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ಅವರೆಲ್ಲರೂ ಕೂಡ ಮಾಡ್ತಾ ಇದ್ರು. ನಾನು ಬಹಳ ಬಾರಿ ನಿಮ್ಗೆ ಹೇಳ್ತಾ ಇರ್ತೀನಿ, ಒಂದು ಡೈರಿ ಮೇಂಟೈನ್ ಮಾಡಿ, ಡೈರಿ ಬರೀತಾ ಹೋಗಿ, ಅದರಲ್ಲಿ ಏನೇನು ಬರಿಬೇಕು, ಹೇಗೆ ಬರಿಬೇಕಂತಾನು ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಆದ್ರೂ ಕೂಡ ಕೆಲವೊಬ್ಬರಲ್ಲಿ ಗೊಂದಲಗಳಿರುತ್ತೆ. ಅದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಕ್ಲಿಯರ್ ಕಟ್ ಆಗಿ ಹೇಳಿ, ಬದುಕಿನಲ್ಲಿ ಯಶಸ್ಸನ್ನ ಸಾಧಿಸೋಕೆ ನಮ್ಮ ನಮ್ಮ ಗುರಿಗಳನ್ನ ನಾವು ಹೇಗೆ ಹಾಕೊಳ್ಬೇಕು, ಅವುಗಳನ್ನ ಹೇಗೆ ಹಂತ ಹಂತವಾಗಿ ತಲುಪ್ತಾ ಹೋಗ್ಬೇಕು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡೋನಿದ್ದೀನಿ. ಬನ್ನಿ, welcome Panchajanya I A S. ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ ಕಥೆಯನ್ನ ಹೇಳ್ತೀನಿ. ತುಂಬಾ ಇನ್ಸ್ಪಿರೇಷನಲ್ ಕತೆ ಇದು. ನಾನು ಇವತ್ತೆಲ್ಲೋ ಒಂದ್ ಕಡೆ ನೋಡಿದ್ದು. ಒಬ್ಬ ಭಿಕ್ಷುಕ ಒಂದು ದೇವಸ್ಥಾನದ ಮುಂದೆ ಕೂತ್ಕೊಂಡು ಭಿಕ್ಷೆಯನ್ನ ಪಡ್ತಿರ್ತಾನೆ. ಕಾಲು ಕೈಯೆಲ್ಲ ಚೆನ್ನಾಗಿರುತ್ತೆ, ಆರೋಗ್ಯವಂತ, ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷದ ವ್ಯಕ್ತಿ, ನೋಡೋಕೆ ಈ ತರ ಕಾಣ್ತಿರ್ತಾನೆ. ಒಬ್ಬ ಬಿಸಿನೆಸ್ ಮನ್ ಆ ದೇವಸ್ಥಾನಕ್ಕೆ ಬರ್ತಾನೆ. ಬಂದವನು ಕೇಳ್ತಾನೆ ಆ ಭಿಕ್ಷುಕನನ್ನ, ಯಾಕಪ್ಪ ನೀನು ಈ ತರ ಎಲ್ಲಾ ದೈಹಿಕವಾಗಿ ಸಬಲತೆ ನಿಮ್ಮಲ್ಲಿದ್ರು ಕೂಡ ನೀನ್ ಕೆಲ್ಸ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದಾಗ ಈ ಭಿಕ್ಷುಕ ಹೇಳ್ತಾನೆ, ಸ್ವಾಮಿ ನನಗೆ ಯಾರು ಕೆಲ್ಸ ಕೊಡೋಕೆನೆ ರೆಡಿ ಇಲ್ಲ, ನಾನ್ ಕೆಲ್ಸ ಮಾಡೋಕ್ ಸಿದ್ಧ ಇದ್ದೀನಿ ಅಂತ. ಅವಾಗ ಬಿಸಿನೆಸ್ ಮನ್ ಹೇಳ್ತಾನೆ, ಸರಿ ನಿನಗೆ ಕೆಲ್ಸ ಬೇಕಾ, ನಾನ್ ಕೊಡ್ತೀನಿ ಬಾ, ಆದ್ರೆ ಒಂದ್ ಕಂಡೀಷನ್ ಏನಂತ ಅಂದ್ರೆ, ನಂದು ಒಂದು ಹೊಸ ಫ್ಯಾಕ್ಟರಿ ಓಪನ್ ಆಗ್ತಾ ಇದೆ, ಅಲ್ಲಿ ನಾನ್ ನಿನ್ನನ್ನ ಏನ್ ಮಾಡ್ತೀನಿ, ಆ ಅದರ ಒಂದು ಮುಖ್ಯಸ್ಥನನ್ನಾಗಿ ನಾನು ನೇಮಕ ಮಾಡ್ತೀನಿ. ಈಗ ಆರಂಭದಲ್ಲಿ ದುಡ್ಡನ್ನ ನಾನೇ ಹೂಡಿಕೆ ಮಾಡ್ತೀನಿ, ನಿನಗೆ ಎಷ್ಟು ಬೇಕಾಗಿದೆಯೋ ಅಷ್ಟು. ನೀನೇನ್ ಮಾಡ್ಬೇಕು, ಇಲ್ಲಿ ವರ್ಕ್ ಮಾಡ್ಬೇಕು, ವರ್ಕರ್ಗಳನ್ನ ಸರಿಯಾಗಿ ದುಡ್ಸ್ಕೊಳ್ಬೇಕು. ಈ ಫ್ಯಾಕ್ಟರಿಯಲ್ಲಿ ಏನು ಉತ್ಪನ್ನ ಬರುತ್ತೆ ನೋಡು, ಈ ಉತ್ಪನ್ನದಲ್ಲಿ ತೊಂಬತ್ತು ಪರ್ಸೆಂಟ್ ಅನ್ನ ನೀನೇ ಇಟ್ಕೊ, ಹತ್ತು ಪರ್ಸೆಂಟ್ ಏನಿದೆಯಲ್ಲ ನೀನು ವಾಪಸ್ ನನಗೆ ಕೊಡ್ಬೇಕು, ಯಾಕಂದ್ರೆ ನಾನು ಹೂಡಿಕೆ ಮಾಡಿದೀನಿ ನಿನ್ನ ಉದ್ಯಮಕ್ಕೆ. ಸರಿ, ನಾನು ಆ ತರ ನಿಮ್ಗೆ ಮಾಡ್ತೀನಿ ಅಂತ ಹೇಳಿ ಭಿಕ್ಷುಕ ಒಪ್ಕೊಳ್ತಾನೆ. ಫ್ಯಾಕ್ಟರಿಲಿ ಒಂದು ವರ್ಷ ಕೆಲಸ ಮಾಡ್ತಾನೆ, ತುಂಬಾ ಚೆನ್ನಾಗಿ ದುಡಿದು ಸುಮಾರು ಲಕ್ಷಾಂತರ ರೂಪಾಯಿ ದುಡ್ಡನ್ನು ಕೂಡ ಗಳಿಸ್ತಾನೆ. ಒಂದು ವರ್ಷ ಆದ್ಮೇಲೆ ಈ ಬಿಸ್ನೆಸ್ ಮನ್ ಇವನ್ ಬಳಿ ಹೋಗ್ತಾನೆ, ಹೋಗಿ ಕೇಳ್ತಾನೆ, ಏನಪ್ಪಾ ನನ್ನ ಹತ್ತು ಪರ್ಸೆಂಟ್ ಶೇರ್ ಅನ್ನ ನೀನ್ ಕೊಡಬಹುದಾ ಅಂತ ಕೇಳ್ತಾನೆ. ಅವಾಗ ಇವನ್ ಮನಸ್ಸಿನಲ್ಲಿ ಏನ್ ಓಡುತ್ತೆ, ಇವನೇನೋ ನನಗ್ ಫ್ಯಾಕ್ಟ್ರಿ ಹಾಕೊಟ್ಟ ಹೌದು, ಆದ್ರೆ ಅಲ್ಲಿ ಪ್ರತಿದಿನ ಕಷ್ಟಪಟ್ಟದ್ದು ನಾನು, ಇವತ್ತಲ್ಲಿ ಏನ್ ಬಂದಿದೆಯಲ್ಲ ದುಡ್ಡು ಅದು ನನ್ನ ಬೆವರಿನ ಫಲ, ಹಾಗಾಗಿ ನಾನು ಯಾಕೆ ಇವನಿಗೆ ಹತ್ತು ಪರ್ಸೆಂಟ್ ದುಡ್ಡನ್ನ ಕೊಡ್ಬೇಕು? ಆ ಕಾರಣಕ್ಕಾಗಿ ಏನ್ ಹೇಳ್ತಾನೆ ಬಿಸ್ನೆಸ್ ಮನ್ಗೆ, ಇಲ್ಲ ರೀ ನನಗೇನು ಲಾಭ ಆಗಿಲ್ಲ, ತುಂಬಾ ನಷ್ಟದಲ್ಲಿ ನಾನು ಕಳೆದೆ ಈ ವರ್ಷ, ಮುಂದಿನ ವರ್ಷ ಬೇಕಾದ್ರೆ ನೋಡ್ತೀನಿ ನಾನು ನಿಮ್ಗೆ ಕೊಡ್ಬೋದು ಅಂತ ಹೇಳ್ತಾನೆ. ಬಿಸ್ನೆಸ್ ಮನ್ ಸರಿನಾ ಹಾಗಾಗಿದೆ ಅಂತ ವಾಪಸ್ ಹೋಗ್ತಾನೆ. ಈತ ಏನ್ ಒಂದನೇ ವರ್ಷದ ಲಾಭ ಬರುತ್ತೆ ನೋಡ್ರಿ, ಈ ಲಾಭಾಂಶವನ್ನ ತಗೊಂಡು ಮೋಜು ಮಸ್ತಿಯಲ್ಲಿ ಕಳೆದು ಬಿಡ್ತಾನೆ. ಮರು ವರ್ಷ ಬಿಸ್ನೆಸ್ ಮನ್ ನೋಡ್ತಾನೆ ಈ ಫ್ಯಾಕ್ಟರಿ ಕ್ಲೋಸ್ ಆಗಿದೆ. ಕೆಲ ದಿನಗಳ ನಂತರ ಆ ಬಿಸ್ನೆಸ್ ಮನ್ ಮತ್ತೆ ಆ ದೇವಸ್ಥಾನದ ಬಳಿ ಹೋಗ್ತಾನೆ. ಅಲ್ಲಿ ಮತ್ತೆ ಈ ಭಿಕ್ಷುಕ ಕೂತ್ಕೊಂಡು ಭಿಕ್ಷೆ ಬೇಡ್ತಿರ್ತಾನೆ. ಯಾಕೆ ಈ ತರ ಅಂತ ಕೇಳಿದಾಗ ಆತ ಹೇಳ್ತಾನೆ, ಇಲ್ಲ ಸರ್, ನಾನು ಗಳಿಸಿರೋ ದುಡ್ಡನ್ನೆಲ್ಲ ಮತ್ತೆ ವೇಸ್ಟ್ ಮಾಡ್ಬಿಟ್ಟೆ. ನಾನು ಯಾಕೆ ಈ ವಿಡಿಯೋನ ನಿಮ್ಗೆ ಹೇಳ್ದೆ ಅಂತ ಅಂದ್ರೆ, ಇಷ್ಟು ದೊಡ್ಡ ಫ್ಯಾಕ್ಟರಿಯನ್ನ ಹಾಕಿಕೊಟ್ಟಂತಹ ಒಬ್ಬ ಮಾಲೀಕನಿಗೆ ಕೇವಲ ಹತ್ತು ಪರ್ಸೆಂಟ್ ಲಾಭಾಂಶವನ್ನು ಕೊಡೋಕೆ ಈ ಭಿಕ್ಷುಕ ಹಿಂದೆ ಮುಂದೆ ನೋಡ್ದ. ಅಂದ್ರೆ ಇಲ್ಲಿ ನಾವು ಬೆಳಿಬೇಕು ಅಂತ ಅಂದ್ರೆ ನಾವು ಬೆಳೆಯೋಕೆ ಸಹಾಯ ಮಾಡಿರ್ತಾರಲ್ಲ ಅವರು, ಮತ್ತೆ ನಮಗೋಸ್ಕರ ಕೆಲಸ ಮಾಡ್ತಿರ್ತಾರಲ್ಲ ಅವರ ಬಗ್ಗೆನೂ ಕೂಡ ನಾವು ಥಿಂಕ್ ಮಾಡ್ಬೇಕು. ಇದನ್ನ billionaire mind set, millionaire mind set ಅಂತ ಕರೀತಾರೆ. ನಾನು ಇತ್ತೀಚೆಗೆ ಕೆಲವೊಂದು ವಿಡಿಯೋಗಳನ್ನಾಗ್ಲಿ ಲಿಂಕ್ಗಳನ್ನಾಗ್ಲಿ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಜಗತ್ತಿನಲ್ಲಿ ನೂರು ಕೋಟಿ ಹೊಸ ಯುವಕರು ಉದ್ಯೋಗವನ್ನ ಕೇಳ್ತಾ ನಿಂತ್ಕೊಳ್ಳೋರಿದ್ದಾರೆ. ಹಾಗಾಗಿ ಬರೀ ಸರ್ಕಾರಿ ನೌಕರಿ ಅಥವಾ ಪ್ರೈವೇಟ್ ಉದ್ಯೋಗ ಅಂತ ನೀವು ನಂಬ್ಕೊಂಡು ಕುಳಿತುಕೊಂಡ್ರೆ ಆಗೋದಿಲ್ಲ. ಸ್ವಂತ ನಿಮ್ಮ ಕಾಲ್ ಮೇಲೆ ನೀವೆಲ್ಲರೂ ಕೂಡ ನಿಂತ್ಕೊಳ್ಬೇಕು ಅಂತ ಒಂದು ಸನ್ನಿವೇಶ ಇವತ್ತಿನ ಕಾಲದಲ್ಲಿ ಬರ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಎ ಅಂತ ಬಂದಿದೆ, ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ ಅಲ್ವಾ? ಹಾಗಾಗಿ ನೀವು ಬೆಳಿಬೇಕು ಈ ಪ್ರೈವೇಟ್ ಕ್ಷೇತ್ರದಲ್ಲಿ, ಅದರಲ್ಲೂ ಕಾಂಪಿಟೇಷನ್ ಅಂತ ಏನ್ ಕರಿತೀವಲ್ವಾ, ಬಿಸ್ನೆಸ್ ಬಿಸ್ನೆಸ್ ಗಳ ನಡುವೆ, ಅವಾಗ ಈ ತರ ಇರ್ಬೇಕು. ಎಲ್ಲಾ ನಾನೇ ಮಾಡ್ತೀನಿ ಅಂತ ಅನ್ಬಾರ್ದು. ಎಲ್ಲಾ ನಾನೇ ಮಾಡ್ತೀನಿ ಅಂದ್ರೆ ಆಗಲ್ಲ. ಸಾಮ್ಯತೆ ಇರಬೇಕು, ಸಾಮರಸ್ಯ ಇರಬೇಕು ಅಲ್ವಾ? ಸೊ ಈ ಒಂದು ಕಥೆಯನ್ನ ನೀವು ಇದನ್ನ ಕಲ್ತ್ಕೊಳ್ಬಹುದು. ನಾನು ನಿಮಗೆ ಒಂದು ಇನ್ಸ್ಪಿರೇಷನ್ ಆಗ್ಲಿ ಅಂತ ಈ ಈ ಕಥೆಯನ್ನ ಹೇಳಿದ್ದೀನಿ. ನಿಜವಾದ ಟಾಪಿಕ್ ಈಗ ಆರಂಭ ಆಗುತ್ತೆ. ಮೊದಲನೇದಾಗಿ ಬಹಳಷ್ಟು ಕೆಲಸಗಳನ್ನ ಮಾಡ್ಬೇಕು ಅಂತ ಬಹಳಷ್ಟು ಜನ ಅನ್ಕೊಳ್ತಾ ಇರ್ತಾರೆ. ನಾನು ಇವತ್ತ ಇದನ್ನ ಮಾಡ್ಬೇಕು ಅದನ್ನ ಮಾಡ್ಬೇಕು ಅಂತ ಹೇಳಿ. ಅದರಲ್ಲಿ ಯಾರು ಚೆಕ್ ಲಿಸ್ಟ್ ಗಳನ್ನ ಮಾಡ್ಕೊಳ್ತಾರೆ. ಚೆಕ್ ಲಿಸ್ಟ್ ಅಂತ ಅಂದ್ರೆ ಏನು? ಇವತ್ತು ನಾನು ಈ ಗುರಿಗಳನ್ನ ತಲುಪಬೇಕು ಅಂತ ಬೆಳಗ್ಗೆ ಎದ್ದ ತಕ್ಷಣ ಅಥವಾ ರಾತ್ರಿ ಮಲೋಕ್ಕಿಂತ ಮುಂಚೆ ಯಾರು ಈ ತರ ಲಿಸ್ಟ್ ಮಾಡಿರ್ತಾರೆ ನೋಡ್ರಿ, ನಲವತ್ತು ಪರ್ಸೆಂಟ್ ಜನ ಅಂತವ್ರು ತಮ್ಮ ಗುರಿಗಳನ್ನ ತಲುಪ್ತಾ ಇದಾರೆ. ಅಟ್ಲೀಸ್ಟ್ ನಲವತ್ತು ಪರ್ಸೆಂಟ್ ಸ್ಪೀಡ್ ಆಗಿ ಕವರ್ ಮಾಡ್ತಾ ಇದಾರೆ. ಆದ್ರೆ ನೈಂಟಿ ನೈನ್ ಪರ್ಸೆಂಟ್ ಜನ ಈ ಚೆಕ್ ಲಿಸ್ಟ್ ಗಳನ್ನ ಇನ್ನೂ ತಪ್ಪು ತಪ್ಪಾಗಿನೇ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಕೂಡ ಅದೇ ತರ ತಪ್ಪು ಮಾಡ್ತಾ ಇದ್ದೆ. ಇವತ್ತು ನಮ್ಮ Panchajanya I A S ವತಿಯಿಂದ ನಾವೆಲ್ಲರೂ ಕೂಡ ನಾವು Daily Planner ಅಂತ ಕೊಟ್ಟಿದೀವಿ. ನಮ್ಮ ಆಫ್ಲೈನ್ ವಿದ್ಯಾರ್ಥಿಗಳಿಗೆ ನಾವು ಫ್ರೀ ಆಗಿ ಕೊಟ್ಟಿದೀವಿ. ಆದ್ರೂ ಅವರು ಸರಿಯಾಗಿ ಬರೀತಾ ಇಲ್ಲ, ತುಂಬಾ ತಪ್ಪುಗಳನ್ನ ಮಾಡ್ತಿರ್ತಾರೆ. ಹಾಗೇನೆ ಸುಮಾರು ಒಂದು ಸಾವಿರ ಡೈರಿಗಳನ್ನ ನಾವು ಮಾಡಿದ್ವಿ. ಅದರಲ್ಲಿ ಈಗಾಗಲೇ ಒಂಬತ್ನೂರು ಡೈರಿಗಳು ಸೇಲ್ ಆಗಿವೆ. ಕೇವಲ ಉಳಿದಿರೋದು ನೂರು ಡೈರಿಗಳು ಮಾತ್ರ. ಒಂಬತ್ನೂರು ಡೈರಿಗಳನ್ನ ಖರೀದಿ ಮಾಡಿರುವಂತ ವಿದ್ಯಾರ್ಥಿಗಳು ಇರ್ಬೋದು ಅಥವಾ ಯಾರು ಖರೀದಿ ಮಾಡಿಲ್ಲ ಅವರು, ನೀವೇನಾದ್ರೂ ಚೆಕ್ ಲಿಸ್ಟ್ ನ ರೆಡಿ ಮಾಡ್ಕೊಳ್ತಾ ಇದ್ರೆ ನಾಳಿನ ಗುರಿಗಳನ್ನ ಅಥವಾ ಇವತ್ತಿನ ಗುರಿಗಳನ್ನ ಯಾವ ತರ ತಲುಪಬೇಕು ಅಂತ ನೀವು ಅನ್ಕೊಂಡಿದ್ರೆ ಈ ವಿಡಿಯೋ ನಿಮ್ಗೋಸ್ಕರ ಪೂರ್ತಿಯಾಗಿ ನೋಡಿ, ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ನೋಡಿ, ನಾವೇನ್ ಅನ್ಕೊಳ್ತೀವಿ ಬಹಳ ಬಾರಿ ನಾವು ಒಂದ್ ಯಾವ್ದೋ ಎಕ್ಸಾಮ್ ಓದ್ತಾ ಇದೀವಿ, ಯಾವ್ದೋ ಒಂದು ಬಿಸ್ನೆಸ್ ಅಲ್ಲಿ ತೊಡ್ಕೊಂಡಿದೀವಿ ಅಂತಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದರಲ್ಲೇ ಇದ್ ಬಿಟ್ರೆ ನಾವು ಗೆದ್ದು ಬಿಡ್ತೀವಿ ಅಂತ. ಆ ತರ ಇಲ್ಲ. ಯು ಪಿ ಎಸ್ ಸಿಗೆ ಒಬ್ಬೊಬ್ರು ಕೇವಲ ಒಂದು ವರ್ಷ ಓದ್ತಾರೆ, ಕೆಲವೊಬ್ರು ಎರಡು ವರ್ಷ ಓದ್ತಾರೆ, ಕೆಲವೊಬ್ರು ಮೂರು ವರ್ಷ ಓದ್ತಾರೆ, ಕೆಲವೊಬ್ರು ಏಳು ಎಂಟು ವರ್ಷ ಓದ್ತಾರೆ, ಕೆಲವೊಬ್ರು ಹತ್ತು ವರ್ಷ ಓದ್ತಾರೆ, ಕೆಲವೊಬ್ರು ಏಜ್ ಲಿಮಿಟ್ ಮುಗಿಯೋವರೆಗೂ ಓದ್ತಾನೆ ಇರ್ತಾರೆ. ಹಾಗಾದ್ರೆ ಏನ್ ಕೊರತೆ ಆಗ್ತಾ ಇದೆ ಇಲ್ಲಿ? ಟೈಮ್ ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ ಅದನ್ನ. ಸಮಯ ನಿರ್ವಹಣೆ ಯಾವ ತರ ಮಾಡ್ಬೇಕು, ಯಾವ ತರ ಗುರಿಗಳನ್ನ ಹಂತ ಹಂತವಾಗಿ ತಲುಪ್ತಾ ಹೋಗ್ಬೇಕು, ಆ ಕ್ಲಾರಿಟಿ ಇರೋದಿಲ್ಲ. ಈಗ ಒಬ್ಬ ವ್ಯಕ್ತಿ ಒಂದು ಪುಸ್ತಕವನ್ನ ಬೆಳಗ್ಗೆಯಿಂದ ಸಂಜೆವರೆಗೂ ಹಿಡ್ಕೊಂಡು ನೂರು ಪೇಜ್ ಓದೋದು ಒಂದೇ, ಅದನ್ನೇ ಮತ್ತೊಬ್ಬ ವ್ಯಕ್ತಿ ಕೇವಲ ಮೂರು ಗಂಟೆಗಳಲ್ಲಿ ಪ್ರತಿ ಗಂಟೆಗೆ ಮೂವತ್ತ್ ಮೂರು ಪೇಜ್ ಅಂತ ಟಾರ್ಗೆಟ್ ಹಾಕೊಂಡು ಓದೋದು ಒಂದೇ. ಸೊ ಇಲ್ಲಿ ಮೂರು ಅವರ್ನಲ್ಲಿ ಈತ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಾಡಿರೋ ಕೆಲಸನ ಈತ ಮೂರು ಅವರ್ನಲ್ಲಿ ಮಾಡಿದಾನೆ. ಸೊ ಅಂತಹ ಒಂದು ಕ್ಲಾರಿಟಿ ನಿಮ್ಮಲ್ಲಿ ಇರ್ಬೇಕು. ಇದಕ್ಕೊಂದು ಸಣ್ಣ ಎಕ್ಸಾಂಪಲ್ ಕೊಡ್ಬೇಕು ಅಂತ ಅಂದ್ರೆ ಚಾರ್ಲ್ಸ್ ಡಾರ್ವಿನ್ ಅನ್ನೋನು, ಇವನ ಬಗ್ಗೆ ಓದಿದಿರಿ ನೀವೆಲ್ಲರೂ, ಸರ್ವೈವಲ್ ಆಫ್ the fittest ಅನ್ನುವಂತ ಒಂದು ಮಾತನ್ನ ಹೇಳ್ತಾನೆ. ಈತ ಬರೆದಿರೋ ಒಂದು ಪುಸ್ತಕ ಕೂಡ ಇದೆ, ಕಮೆಂಟ್ ಸೆಕ್ಷನ್ ಬರೀರಿ. ಓಕೆ, ಇವನಿಗೆ ತುಂಬಾ ಹೆಲ್ತ್ ಇಶ್ಯೂಗಳಿತ್ತು, ತುಂಬಾ ಅನಾರೋಗ್ಯದ ಸಮಸ್ಯೆಗಳಿದ್ವು. ಈತ ಹಾಗಾಗಿ ಏನ್ ಮಾಡ್ತಾ ಇದ್ದ ಅಂದ್ರೆ ಪ್ರತಿದಿನ ಮೂರರಿಂದ ನಾಲ್ಕು ಮುಖ್ಯ ಗುರಿಗಳನ್ನ ತಗೊಳ್ತಾ ಇದ್ದ, ಅದ್ರ ಮೇಲೆ ಕೆಲಸ ಮಾಡ್ತಾ ಇದ್ದ. ಸೊ ಇಡೀ ಜಗತ್ತೇ ನೆನಪಿಡುವಂತಹ ಒಂದು ದೊಡ್ಡ ಸಿದ್ಧಾಂತವನ್ನ ಈತ ಕೊಟ್ಟು ಹೋಗಿದ್ದಾನೆ. ಆ ಸಿದ್ಧಾಂತ ಏನನ್ನೋದನ್ನ ಕಮೆಂಟ್ ನಲ್ಲಿ ಬರೀರಿ ನೀವು. ಹೌದಲ್ವಾ? ಇವನನ್ನ ನಾವೆಲ್ಲರೂ ಕೂಡ ನೆನ್ಪಿಡ್ತೀವಲ್ವಾ, ಜೀವ ವಿಕಾಸ್ ಸಿದ್ಧಾಂತ ಅಂತ ಕರಿತೀವಿ. ಹಾಗೇನೆ ವಾರನ್ ಬಫೆ ಇವ್ರದ್ದೊಂದು ರೂಲ್ ಇದೆ, twenty five by five rule ಅಂತ ಹೇಳಿ. ಇವರು ತಮ್ಮ ಸೆಕ್ರೆಟರಿಗೆ ಹೇಳ್ತಾರಂತೆ ಪ್ರತಿದಿನ ಏನಂದ್ರೆ, ಇವತ್ತು ಮಾಡಬೇಕಾಗಿರುವಂತ ಒಂದು ಇಪ್ಪತ್ತೈದು ಟಾಸ್ಕ್ ಗಳನ್ನ ಟಾಸ್ಕ್ ಗಳನ್ನ ಬರೀಪಾ ಅಂತ ಹೇಳ್ತಾರಂತೆ. ಆ ವ್ಯಕ್ತಿ ಬರೆದ ಮೇಲೆ ಅದರಲ್ಲಿ ಅತ್ಯಂತ ಮುಖ್ಯವಾಗಿರುವಂತ ಐದು ಗುರಿಗಳು ಯಾವ್ದಿದೆ ಅದನ್ನ ಸಪರೇಟ್ ಮಾಡು ಅಂತ ಹೇಳ್ತಾರೆ. ಆಮೇಲೆ ಇನ್ನೆಷ್ಟು ಉಳಿಯುತ್ತೆ, ಇಪ್ಪತ್ತು ಉಳಿಯುತ್ತಲ್ಲ, ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡು, ಅಗತ್ಯ ಇಲ್ಲ, ಇವತ್ತಿನ ಮುಖ್ಯ ಗುರಿಗಳಲ್ಲಿ ಐದು ಗುರಿಗಳನ್ನ ನಾನು ತಲುಪ್ತೀನಿ ಸಾಕು ಅಂತ ಹೇಳ್ತಾರೆ. ಸೊ ಹೀಗೆ ನೀವು ಮಾಡ್ಬೇಕಾಗಿರುವಂತ ಕೆಲ್ಸಗಳು ನೂರಾರು ಇದ್ದಾಗ ಈ ಕ್ಷಣ, ಈ ಕ್ಷಣತೆ ತುಂಬಾ ಮುಖ್ಯ ಆಗತ್ತೆ. ಈ ಕ್ಷಣಕ್ಕೆ ನೀವೇನ್ ಮಾಡ್ತೀರಿ, ಅದಕ್ಕೊಂದು ಮಾತಿದೆ, ಕ್ಲಾರಿಟಿ, ಅರ್ಜೆನ್ಸಿ ಹಾಗೂ ಕನ್ಸಿಸ್ಟೆನ್ಸಿ. ಈ ಮೂರು ನಿಮ್ಮಲ್ಲಿ ಇದೆ ಅನ್ಕೊಳ್ರಿ, ನೀವು ಜಗತ್ತಿನ ಯಾವುದೇ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನ ಮಾಡಬಲ್ರಿ. ಮೊದಲೇ ನಿಮ್ಮಲ್ಲಿ ಕ್ಲಾರಿಟಿ ಇರಬೇಕು. ಕ್ಲಾರಿಟಿ ಯಾವಾಗ ಬರುತ್ತೆ? ಬರ್ದಾಗ ಬರುತ್ತೆ, ಥಿಂಕ್ ಮಾಡ್ದಾಗಲ್ಲ. ಯಾಕಂದ್ರೆ ಹತ್ತು ನಿಮಿಷಕ್ಕೊಂದ್ಸಾರಿ ಬರಿತಾ ಇರ್ತೀವಿ ನಾವು ಮೈಂಡಲ್ಲಿ ಏನ್ ಥಿಂಕ್ ಮಾಡ್ತಾ ಇದೀವಿ ಅಂತ. ಆಮೇಲೆ ಅರ್ಜೆನ್ಸಿ ಇರಬೇಕು, ಈಗ ಸದ್ಯಕ್ಕೆ ಈ ವರ್ತಮಾನದಲ್ಲಿ ಈ ಕ್ಷಣಕ್ಕೆ ನಾನು ಏನ್ ಮಾಡ್ಬೇಕಾಗಿದೆ ಅದು ತುಂಬಾ ಮುಖ್ಯ. ಇದಾದ್ಮೇಲೆ ಕನ್ಸಿಸ್ಟೆನ್ಸಿ, ನಿರಂತರತೆ ನಿಮ್ಮಲ್ಲಿ ಇರಬೇಕು ಅಲ್ವಾ? ಸೊ ಇದನ್ನ ಇವರಿಂದ ಕರಿಬೇಕು. ಇನ್ನು ಅಬ್ದುಲ್ ಕಲಾಂ ಅವರು ಭಾರತದ ರಾಷ್ಟ್ರಪತಿಗಳಾಗಿದ್ರು, ಆದ್ರೂ ಕೂಡ ಅಚ್ಚುಕಟ್ಟಾದಂತ ಸಮಯ ನಿರ್ವಹಣೆಯನ್ನು ಮಾಡ್ತಾ ಇದ್ರು. ನೀವು ಬಹಳ ಬಾರಿ ನೋಡಿರ್ಬೋದು, ಬಹಳಷ್ಟು ಜನ ರಾಷ್ಟ್ರಪತಿಗಳನ್ನ ಭಾರತ ಕಂಡಿದೆ. ಆದ್ರೆ ಅಬ್ದುಲ್ ಕಲಾಂ ಅವರು ತುಂಬಾ ಜನಪ್ರಿಯ. ಯಾಕೆ? ಸಣ್ಣ ಸಣ್ಣ ಮಕ್ಕಳ ಜೊತೆನೂ ಕೂಡ ಅವರು ಪ್ರಶ್ನೋತ್ತರವನ್ನ ಮಾಡ್ತಾ ಇದ್ರು. ಅಂತ ಒಬ್ಬ ಶ್ರೇಷ್ಠ ವ್ಯಕ್ತಿ, ಅಷ್ಟು ದೊಡ್ಡ ಹುದ್ದೆಯಲ್ಲಿರುವಂತಹ ವ್ಯಕ್ತಿ, ದಿನಕ್ಕೆ ನೂರಾರು ಕೆಲಸ ಇರುತ್ತೆ ಅವ್ರಿಗೆ, ಅಂತದ್ರಲ್ಲಿ ತಮ್ಮ ಸಮಯವನ್ನ ವಿದ್ಯಾರ್ಥಿಗಳಿಗೆ ಕೊಡ್ತಾರಂತ ಅಂದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ಅವ್ರು ಹೇಗ್ ಮಾಡ್ತಾ ಇರ್ಬೋದು ಥಿಂಕ್ ಮಾಡಿ, ಹೌದಲ್ವಾ? ಸೊ ಹಾಗಾಗಿ ಸಮಯ ನಿರ್ವಹಣೆ ಅನ್ನೋದು ತುಂಬಾ ಮುಖ್ಯ. ಅದರಲ್ಲಿ ನಾವು ಮೊದಲನೇ ಹಂತವನ್ನ ನೋಡೋದಾದ್ರೆ ಈ ಒಂದು ಟಾಸ್ಕ್ ಸೆಟ್ಟಿಂಗ್ ಅಂತ ಏನ್ ಕರಿತೀವಿ ನೋಡ್ರಿ, ಮೊದಲು ಬ್ರೈನ್ ಅನ್ನ ಡಂಪ್ ಮಾಡಬೇಕು. ಬ್ರೈನ್ ಅನ್ನ ಡಂಪ್ ಮಾಡೋದಂತ ಅಂದ್ರೆ ಈಗ ನೀವು ಎರಡು ಆಪ್ಷನ್, ಒಂದು ನೀವು ಬೆಳಗ್ಗೆ ಬೇಗ ಹೇಳೋರಿದ್ರೆ ಬೆಳಗ್ಗೆ ಬೇಗ ಎದ್ದ ತಕ್ಷಣ ಲಿಸ್ಟ್ ಮಾಡ್ಕೊಡ್ರಿ, ಇಲ್ಲ ನೀವು ತುಂಬಾ ಲೇಟ್ ಮಾಡಿ ಹೇಳೋರಿದ್ದೀರಿ ಅಥವಾ ನಿಮ್ಗೆ ರಾತ್ರಿನೇ ಬರೆದ್ರೆ ಕ್ಲಾರಿಟಿ ಸಿಗುತ್ತಂದ್ರೆ ನಾಳೆ ಕೆಲಸಗಳನ್ನ ರಾತ್ರಿ ಬರ್ಕೊಡ್ರಿ. ಏನ್ ಮಾಡಿ ಒಂದು ರಫ್ ಶೀಟ್ ತಗೊಂಡು ಅವತ್ ಏನೇನ್ ಮಾಡ್ಬೇಕಾಗಿದೆ ಎಲ್ಲ ಬರೀರಿ. ನಿಮ್ಮ ತಲೆಯಲ್ಲಿ ಎಲ್ಲ ಆಲೋಚನೆ ಓಡ್ತಾ ಇದೆ ಎಲ್ಲ ಬರೀರಿ. ಅದು ಡಂಪ್ ಅಂತ ಕರಿತೀವಿ, ಖಾಲಿ ಮಾಡೋದು ಅದನ್ನ. ಅದಾದ್ಮೇಲೆ ಅದಾದ್ಮೇಲೆ ಅದನ್ನ ನೀವು ಬರೆದ್ರಿ ಅಂತ ಅಂದ್ರೆ ನಿಮ್ಮಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ ನಿಮಗೆ. ನಾನು ಏನ್ ಮಾಡ್ಬೇಕಾಗಿದೆ ಏನ್ ಮಾಡ್ಬೇಕಾಗಿದೆ ಅನ್ನುವಂತ ಒಂದು ಕ್ಲಾರಿಟಿ ನಿಮ್ಮಲ್ಲಿ ಬಂದ್ಮೇಲೆ ಆ ಟಾಸ್ಕ್ ಗಳನ್ನ ಸೆಪರೇಟ್ ಮಾಡ್ರಿ. Separate the task, distil it down to three to five big big task for a day. ಒಂದು ದಿನಕ್ಕೆ ಅಷ್ಟು ಗುರಿಗಳಲ್ಲಿ ಮೂರರಿಂದ ಐದು ಮುಖ್ಯ ಗುರಿ ಗುರಿಗಳು ಯಾವುದು? ಅದಕ್ಕೆ ನಾನು I A S ಓದ್ತಾ ಇರುವಂತ ವಿದ್ಯಾರ್ಥಿಗೆ ನಾನು ಹೇಳ್ತೀನಿ, ಈಗ ನೀವು ಒಬ್ಬ ಸೀರಿಯಸ್ I A S ವಿದ್ಯಾರ್ಥಿ ಇದ್ದೀರಿ ಅಂತ ಅಂದ್ರೆ ನಿಮ್ಮ ಮೂರು ಮುಖ್ಯಗಳಲ್ಲಿ ಗುರಿಗಳಲ್ಲಿ ಒಂದು, ಎರಡು, ಮೂರು ಅಂತ ಇದೆ ಅಂತ ಅಂದ್ರೆ ಮೊದಲು ಒಂದು ಸ್ಟ್ಯಾಟಿಕ್ ಸಬ್ಜೆಕ್ಟ್ ಓದೋದು. ಅದು ಯಾವ್ದಾದ್ರು ಇರ್ಬೋದು, ಪಾಲಿಟಿ ಇರ್ಬೋದು, ಎಕನಾಮಿ ಇರ್ಬೋದು, ಜಿಯೋಗ್ರಫಿ ಇರ್ಬೋದು, ಯಾವ್ದು ಮೇನ್ ಸಬ್ಜೆಕ್ಟ್ ಇರ್ಬೋದು. ಇದು ಎರಡನೇ ಮುಖ್ಯ ಗುರಿ ನಿಮ್ದು ಮಂತ್ಲಿ ಮ್ಯಾಗಝಿನ್. ಇದು ನಿಮ್ಮ ಮಂತ್ಲಿ ಮ್ಯಾಗಝಿನ್. ಆಮೇಲೆ the Hindu news paper Kannada medium ವಿದ್ಯಾರ್ಥಿಗಳಿಗೆ ಪ್ರಜಾವಾಣಿ ದಿನಪತ್ರಿಕೆ. ಇಲ್ಲಿ ಸ್ಟ್ಯಾಟಿಕ್ ನಿಂದ ನೀವು ಪ್ರಿಲಿಮ್ಸ್ ಪ್ಲಸ್ ಮೇನ್ಸ್ ಎರಡೂ ರೆಡಿ ಆಯ್ತು. ಮಂತ್ಲಿ ಮ್ಯಾಗಝಿನ್ ನಿಂದ ನಿಮಗೆ ಇಂಗ್ಲಿಷ್ ಓದುವಂತ ಸಾಮರ್ಥ್ಯ ಬಂತು. ಹಾಗೇನೆ ದಿನ ದೈನಂದಿನ ಚಟುವಟಿಕೆಗಳಲ್ಲಿ ನಡೀತಾ ಇರುವಂತಹ ಒಂದು ಸುದ್ದಿಗಳಿಗೆ ಲೀಗಲ್ ಬ್ಯಾಕ್ ಬ್ಯಾಕ್ ಗ್ರೌಂಡ್ ಅನ್ನ ಯಾವ ತರ ಕೊಡ್ಬೇಕು ಅನ್ನುವಂತ ಒಂದು ಸಿದ್ಧಾಂತ ಕಲಿತೀರಿ ಇಲ್ಲಿ. ಹಾಗೇನೆ ದಿನಪತ್ರಿಕೆಗಳಿಂದ ವಿಶ್ಲೇಷಣಾ ಸಾಮರ್ಥ್ಯ ಬೆಳೀತಾ ಹೋಗುತ್ತೆ ನಿಮಗೆ. ಇವತ್ತೇನಾಗ್ತಾ ಇದೆ, ನಿನ್ನೆ ಏನಾಗಿತ್ತು, ನಾಳೆ ಏನಾಗ್ಬೋದು ಅನ್ನುವಂತಹ ಒಂದು ಆಲೋಚನೆ ಇಲ್ಲಿ ಕರಿತೀರಿ. ಇವು ಮೂರು ಮುಖ್ಯ ಗುರಿಗಳು. ಇದನ್ನ ಬಿಟ್ಟು ಇನ್ನೊಂದು ಎರಡು ಇಂಪಾರ್ಟೆಂಟ್ ಗುರಿಗಳನ್ನ ಹಾಕೊಳ್ಬಹುದು ನೀವು. ಅದು ಪಿ ವೈ ಕ್ಯೂ ಇದಿರ್ಬೋದು ಅಥವಾ ಮತ್ತೇನೋ ಎಕ್ಸ್ಟ್ರಾ ವಿಡಿಯೋಗಳನ್ನ ನೋಡೋದಿರ್ಬೋದು. ಆ ತರ ಅಂದ್ರೆ ನಿಮ್ಮಿಂದ ಪ್ರಯತ್ನ ಬರಬೇಕು ಈ ರೀತಿಯಲ್ಲಿ. ಓಕೆ, ಸೊ ಇದಕ್ಕೆ ಒಂದು ಅದಕ್ಕೂ ಒಂದು ಸಿದ್ಧಾಂತ ಇದೆ, ಐಸೆನ್ ಹೋವರ್ ಮ್ಯಾಟ್ರಿಕ್ಸ್ ಅಂತ ಕರೀತಾರೆ. ಅಂದ್ರೆ ಮೊಟ್ಟ ಮೊದಲು ನಾವು ಕೈಗೆತ್ಕೊಳ್ಬೇಕಾಗಿರುವಂತ ಕೆಲಸ ಅರ್ಜೆಂಟ್ ಕೂಡ ಆಗಿರ್ಬೇಕು, ಅದು ಇಂಪಾರ್ಟೆಂಟ್ ಕೂಡ ಆಗಿರ್ಬೇಕು. ಅದೇನಾಗಿರ್ಬೇಕು? ಅರ್ಜೆಂಟ್ ಕೂಡ ಇರಬೇಕು, ಇಂಪಾರ್ಟೆಂಟ್ ಕೂಡ ಇರಬೇಕು. ಮೊದಲು ನಾವು ಮಾಡ್ಬೇಕಾಗಿರೋದು. ಇದನ್ನ ಮುಗಿಸಿದ ಮೇಲೆ ಅರ್ಜೆಂಟ್ ಅಷ್ಟೊಂದು ಇರೋ ಅಗತ್ಯ ಇಲ್ಲ, not urgent but important ಆಗಿರ್ಬೇಕು ಆ ತರ. ಆಮೇಲೆ ಅರ್ಜೆಂಟ್ ಇರ್ಬೇಕು ಬಟ್ not important, ಆಮೇಲೆ not urgent not important. ಇದನ್ನ ಬಿಟ್ಟೇ ಬಿಡ್ರಿ, ಅಗತ್ಯನೇ ಇಲ್ಲ ಆ ದಿನಕ್ಕೆ. ಮೊದಲು ಪ್ರಿಫರೆನ್ಸ್ ಇದಕ್ಕೆ, ಆಮೇಲೆ ಇದಕ್ಕೆ, ಆಮೇಲೆ ಇದಕ್ಕೆ, ಈ ತರ ಪ್ರಿಫರೆನ್ಸ್ ಅನ್ನ ನೀವು ಕೊಟ್ಕೊಳ್ಬೇಕು. ಅಂದಾಗ ಗ್ರೇಟ್ ಅಚೀವರ್ಸ್ ನೀವಾಗ್ತೀರಿ. ದೊಡ್ಡ ದೊಡ್ಡ ಸಾಧಕರೆಲ್ಲರೂ ಕೂಡ ಹಾಗೆ ಆಗಿಲ್ಲ. ಇವತ್ತು ಒಂದು ಉದಾಹರಣೆ ಕೊಡ್ತೀನಿ ನಾನು ನಿಮ್ಗೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ಇದಾರೆ ಅನ್ಕೊಳ್ರಿ, ನಾಳೆ ಒಂದು ಸಿನಿಮಾ ಈ ಸೀನ್ ನ ಶೂಟಿಂಗ್ ಇದೆ ಅಂತ ಅನ್ಕೊಂಡ್ರೆ ಇವತ್ತು ಅವ್ರು ಅದನ್ನ ಡೈಲಾಗ್ ಪ್ರಾಕ್ಟೀಸ್ ಮಾಡ್ಬೇಕಲ್ವ? ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಪ್ರಾಕ್ಟೀಸ್ ಮಾಡ್ತಾ ಇದ್ರು ಅವರು. ಭಕ್ತ ಪ್ರಹ್ಲಾದ ಸಿನಿಮಾ ನೋಡಿರ್ತೀರಿ ನೀವು, ಅದರಲ್ಲಿ ಒಂದು ಡೈಲಾಗ್ ಇದೆ ರಾಜ್ಕುಮಾರ್ ಅವ್ರದ್ದು. ಕೂತಿರ್ತಾರೆ ಈಗ ಸಿಂಹಾಸನದ ಮೇಲೆ, ನಾನಾರು ಕಶ್ಯಪ ಬ್ರಹ್ಮಣ ಮಗ, ಇದು ಕುಲ ಸಂಜಾತ ಏನೋ ಇದೆ ನೋಡ್ರಿ ಅದು ಡೈಲಾಗ್. ಅದನ್ನ ಬೆಳಗ್ಗೆ ಮೂರು ಗಂಟೆಗೆ ಎದ್ದೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಅವರು. ಬೆಳಗ್ಗೆ ಮೂರು ಗಂಟೆಗೆ ಆ ವ್ಯಕ್ತಿ ಹೇಳ್ಬೇಕು ಅಂತ ಅಂದ್ರೆ ಹಿಂದಿನ ದಿನ ಅನ್ಕೊಂಡಿರ್ತಾರೆ ಅವರು, ಸರಿ ನನ್ನ ನಾಳೆ ಆ ಸೀನ್ ಶೂಟಿಂಗ್ ಇದೆ, ನಾನು ಬೆಳಗ್ಗೆ ಹೇಳ್ಬೇಕು ಅಂತ. ಹಾಗಾಗಿ ನಾಳೆ ಏನ್ ಮಾಡ್ಬೇಕು ಅನ್ನುವಂತ ಕ್ಲಾರಿಟಿ ಇಲ್ಲದೆ ನೀವು ಮಲ್ಕೊಂಡ್ರಿ ಅನ್ಕೊಡ್ರಿ, ಲೇಜಿ ಆಗ್ಬಿಡ್ತೀರಿ, ಆಲ್ಸಿ ಆಗ್ಬಿಡ್ತೀರಿ. ಅದ್ರ ಬದಲು ಒಂದು ಟಾರ್ಗೆಟ್ ಅಂತ ನೀವು ಹಾಕೊಂಡ್ರಿ ಅನ್ಕೊಡ್ರಿ, ನಿಮ್ಮಲ್ಲಿ ಶಿಸ್ತು ಬರುತ್ತೆ. ತನ್ನಿಂದ ತಾನಾಗಿನೇ ಏನ್ ಮಾಡ್ಬೇಕು ಅನ್ನೋ ಒಂದು ಕ್ಲಾರಿಟಿ ನಿಮ್ಮಲ್ಲಿ ಸಿಗ್ತಾ ಹೋಗುತ್ತೆ. ಓಕೆ, ಇದಾದ್ಮೇಲೆ ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಏಳ್ತೀರೋ ಗೊತ್ತಿಲ್ಲ, ಎದ್ದ ತಕ್ಷಣ ಒಂದು ಒಂದು ರೊಟೀನ್ ಇರ್ಲಿ ನಿಮ್ಮ ಬಳಿ, ಒಂದು ಶಿಸ್ತು, ಒಂದು ಪಾಲನೆ, ಒಂದು ನಿಯಮ ಪಾಲನೆ ಅನ್ನೋದಿರ್ಲಿ. ಉದಾಹರಣೆಗೆ ಎದ್ದ ತಕ್ಷಣ ಮೊದಲು ಒಂದು ಅರ್ಧ ಲೋಟ ಅಥವಾ ಒಂದು ಲೋಟ ನೀರು ಕುಡಿಯೋದು, ಆಮೇಲೆ ಟಿಫಿನ್ ಮಾಡೋದು, ಸ್ವಲ್ಪ ಟಿಫಿನ್ಗಿಂತ ಮುಂಚೆ ಸ್ವಲ್ಪ ಎಕ್ಸರ್ಸೈಸ್ ಮಾಡೋದು, ಅದ್ರಲ್ಲಿ ಪ್ಲ್ಯಾಂಕ್ ಆಯ್ತು, ಮೆಡಿಟೇಷನ್ ಆಯ್ತು, ಇದಾದ್ಮೇಲೆ ಸ್ವಲ್ಪ ಟಿಫಿನ್ ಮಾಡೋದು, ಈ ತರ ಒಂದು ಶಿಸ್ತು ಇರ್ಬೇಕು. ಈ ಟೈಮ್ ಈ ಟೈಮ್ಗೆ ನಾನು ಹೇಳ್ತೀನಿ. ಉದಾಹರಣೆಗೆ ನಾನು ಬೆಳಗ್ಗೆ ಏಳರಿಂದ ಏಳುವರೆ ನಡುವೆ ಏಳ್ತೀನಿ, ಎದ್ದ ತಕ್ಷಣ ನಂದು ಈ ಕೆಲಸ ಇದೆ, ಎಂಟೂವರೆಗೆ ಅಂದ್ರೆ ನಾನು ರೆಡಿ ರೆಡಿ ಆಗ್ತೀನಿ, ಎಂಟೂವರೆಯಿಂದ ಒಂಬತ್ತರ ನಡುವೆ ನಾನು ಟಿಫಿನ್ ಮಾಡ್ತೀನಿ, ಟಿಫಿನ್ ಆದ ತಕ್ಷಣ ನಾನು ಮೊದಲು ನ್ಯೂಸ್ ಪೇಪರ್ ನೋಡ್ಕೊಳ್ತೀನಿ. ಹೀಗೆ ಒಂದು ರೊಟೀನ್ ಇರ್ಬೇಕು ನಿಮ್ಮ ಬಳಿ. ಒಂದು ರೊಟೀನ್ ನಿಮ್ಮಲ್ಲಿ ಬಂದಾಗ ಏನಾಗುತ್ತೆ, ನಿಮ್ಮಲ್ಲಿ ತಾನಾಗಿನೇ ಆಟೋಮೆಟಿಕ್ ಆಗಿ ಏನಾಗುತ್ತೆ, ಪ್ರೊಡಕ್ಟಿವಿಟಿ ಅನ್ನೋದು ಬರುತ್ತೆ. ಈಗ ನೀವು ನೋಡ್ಬೋದು, ಬಹಳಷ್ಟು ಶಾಲೆಗಳಲ್ಲಿ, ಬಹಳಷ್ಟು ಕಾಲೇಜ್ಗಳಲ್ಲಿ ಅಥವಾ ಬಹಳಷ್ಟು ಈ ಈ ಒಂದು ಡಿಫೆನ್ಸ್ ಫೀಲ್ಡ್ಗಳಲ್ಲಿ ಒಂದು ಶಿಸ್ತು ಇರುತ್ತೆ, ಒಂದು ರೊಟೀನ್ ಇರುತ್ತೆ. ಯಾಕೆ ಅದಿತ್ತು ಅಂದ್ರೆ ಮನುಷ್ಯ ದಾರಿಯಲ್ಲಿರ್ತಾನೆ. ನಮ್ಮ ಸಂಸ್ಕಾರ ಅಂತ ಕರೀತಾರೆ ಅದನ್ನ ನಮ್ಮ ಹಿರಿಯರು. ಸಂಸ್ಕಾರ ಅಂದ್ರೆ ನಥಿಂಗ್ ಬಟ್ it's ಒಂದು ಶಿಸ್ತು, ಹೌದಲ್ವಾ? ಹಾಗೇನೆ ಪ್ರತಿಯೊಂದನ್ನು ಕೂಡ ಟೈಮ್ ಬ್ಲಾಕ್ ಗಳ ರೀತಿಯಲ್ಲಿ ವಿಂಗಡಿಸ್ಬೇಕು ನೀವು. ಈಗ ಉದಾಹರಣೆ ನಾನೇನ್ ಹೇಳ್ದೆ ನಿಮ್ಗೆ, ಸ್ಟಾಟಿಕ್ ಸಬ್ಜೆಕ್ಟ್ ಒಂದು, ಮಂತ್ಲಿ ಮ್ಯಾಗಝಿನ್ ಒಂದು, ಕರೆಂಟ್ ಅಫೇರ್ಸ್ ಒಂದು ಓದ್ತಾ ಇದ್ರೆ ಅನ್ಕೋಣ. ಯಾವ ಸಬ್ಜೆಕ್ಟ್ ಓದ್ತಾ ಇದ್ರಿ, ಬೆಳಗ್ಗೆ ಹತ್ತು ಗಂಟೆ ಕೂತ್ರೆ ಸಂಜೆ ಐದು ಗಂಟೆವರೆಗೂ ಓದ್ಲೇಬೇಕಾ ಸರ್? ಆ ತರ ಮಾಡಬಾರ್ದು, ಮನಸ್ಸಿಗೆ ಬೋರ್ ಆಗತ್ತೆ. ಹೇಗೆ ಓದ್ಬೋದು? ನಿಮಗೆ ಎರಡು ಆಪ್ಷನ್ ಇರುತ್ತೆ. ಒಂದು, ತೊಂಬತ್ ನಿಮಿಷ ಓದೋದು, ಆಮೇಲೆ ಒಂದು ಬ್ರೇಕ್ ತಗೊಳ್ಳೋದು. ಇಲ್ಲ ತೊಂಬತ್ ನಿಮಿಷ ಆಗ್ತಾ ಇಲ್ಲ ಅಂದ್ರೆ ನಲವತ್ತೈದು ನಿಮಿಷ ಓದೋದು, ಒಂದ್ ಒಂದ್ ಐದರಿಂದ ಹತ್ತು ನಿಮಿಷ ಬ್ರೇಕ್ ತಗೊಳ್ಳೋದು. ಓಕೆ, ಒಂದು ಒಂದು ಬೆಸ್ಟ್ ರೊಟೀನ್ ಹೇಳ್ತೀನಿ ನೋಡ್ರಿ ನನ್ನ ವಿದ್ಯಾರ್ಥಿಗಳಿಗೆ, ನಾನು ಕೂಡ ಫಾಲೋ ಮಾಡಿದ್ದೀನಿ ಇದನ್ನ. ನಲವತ್ತೈದು ನಿಮಿಷ ಓದೋದು, ಐದು ನಿಮಿಷ ರಿವಿಷನ್ ಮಾಡೋದು, ಹತ್ತು ನಿಮಿಷ ಬ್ರೇಕ್ ತಗೊಳ್ಳೋದು. ಇದು ಫಸ್ಟ್ ಟೈಮ್ ಬ್ಲಾಕ್. ಇದಾದ ತಕ್ಷಣನೇ ಮತ್ತೆ ಹತ್ತು ನಿಮಿಷ ಬ್ರೇಕ್ ಆದ ತಕ್ಷಣ ನಲವತ್ತೈದು ನಿಮಿಷ ಓದೋದು, ಆಮೇಲೆ ಒಂದು ಐದರಿಂದ ಹತ್ತು ನಿಮಿಷ ರಿವಿಷನ್ ಮಾಡೋದು, ಇಲ್ಲಿ ಅರ್ಧ ಗಂಟೆಯಿಂದ ಒಂದ್ ಗಂಟೆ ಬ್ರೇಕ್ ತಗೊಳ್ಳೋದು. ಅಂದ್ರೆ ಎರಡೆರಡು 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 ಬ್ಲಾಕ್ ಗಳನ್ನ ಮಾಡ್ಕೊಳ್ಳೋದು. ಈ ತರ ಎಂಟು ಬ್ಲಾಕ್ಸ್ ನೀವು ಮಾಡಿದ್ರಿ ಅನ್ಕೊಡ್ರಿ, ಸುಮಾರು ಆರರಿಂದ ಏಳು ಗಂಟೆಗಳ ಏಕಾಗ್ರತೆಯ ಶಿಸ್ತುಬದ್ಧ ಅಧ್ಯಯನ ನಿಮ್ಮಲ್ಲಾಗತ್ತೆ. ಅದ್ರ ಬದಲಾಗಿ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಕೂತ್ಕೊಂಡ್ ಬಿಡ್ತಾರೆ, ನೂರ ಇಪ್ಪತ್ತು ನಿಮಿಷ ಕೂತ್ಕೊಂಡ್ ಬಿಡ್ತಾರೆ, ನೋವಕ್ ಸ್ಟಾರ್ಟ್ ಆಗುತ್ತೆ, ನಿದ್ದೆ ಬರೋಕ್ ಸ್ಟಾರ್ಟ್ ಆಗುತ್ತೆ. ಆ ತರ ಮಾಡಬೇಡಿ. ಇಲ್ಲ ಸರ್ ನನ್ನಲ್ಲಿ ಇಷ್ಟು ಕಾನ್ಸಂಟ್ರೇಟೆಡ್ ಇಲ್ಲ ಈಗ ಸದ್ಯಕ್ಕೆ ಅಂತ ಅಂದ್ರೆ ಪೋಮೋಡೋರೋ ಟೆಕ್ನಿಕ್ ಅಂತ ಬರುತ್ತೆ. ಇದ್ರ ಬಗ್ಗೆ ಕೂಡ ನಾನು ಹೇಳಿದೀನಿ, ಕಷ್ಟದ ವಿಷಯ ಕಲಿಯೋದು ಹೇಗೆ ಅನ್ನೋದ್ರಲ್ಲಿ ಫೈವ್ ಮಿನಿಟ್ ಟೆಕ್ನಿಕ್ ಅಂತ ಕೂಡ ಬರುತ್ತೆ. ಇಪ್ಪತ್ತೈದು ನಿಮಿಷ ಓದ್ರಿ, ಒಂದ್ ಐದು ನಿಮಿಷ ಬ್ರೇಕ್ ತಗೊಳ್ರಿ, ಇಪ್ಪತ್ತೈದು ನಿಮಿಷ ಓದ್ರಿ, ಐದು ನಿಮಿಷ ಬ್ರೇಕ್ ತಗೊಳ್ರಿ, ಈ ತರ ಕೂಡ ಮಾಡ್ಕೊಳ್ಬಹುದು ನೀವು. ಮಾಡ್ರಿ, ಮೊದಲು ಕೂತ್ಕೊಳ್ಳೋಕ್ ರೂಢಿ ಮಾಡ್ಕೊಡು ಒಂದ್ ಜಾಗದಲ್ಲಿ ಕೂತ್ಕೊಂಡು ಕೂತ್ಕೊಂಡು ತಾನಾಗಿನೇ ತಾನಾಗಿನೇ ಬರ್ತಾ ಹೋಗುತ್ತೆ ನಿಮ್ಗದು. ಓಕೆ, ಇದಾದ್ಮೇಲೆ ನಿಮ್ಮ ಟಾಸ್ಕ್ ಗಳನ್ನ ಗುರಿಗಳಿಗೆ ಕನೆಕ್ಟ್ ಮಾಡಬೇಕು. ಅಂದಾಗ ಮಾತ್ರ ನಿಮ್ಮಲ್ಲಿ ಏನಿರುತ್ತೆ, ಹಠ ಜಿದ್ದು ಬರುತ್ತೆ. ಉದಾಹರಣೆಗೆ ಹಾಯ್ ಹಾಯ್ ಈಗ ಒಂದ್ ಪ್ರಶ್ನೆ ಕೇಳ್ತೀನಿ ನಾನು ನಿಮ್ಮ, ನೀವು I A S ಪರೀಕ್ಷೆಗೆ ಓದ್ತಾ ಇದ್ರಿ ಅನ್ಕೋಣ, ನೀವು ಸ್ಟ್ಯಾಟಿಕ್ ಸಬ್ಜೆಕ್ಟ್ ಗಳನ್ನ ಓದ್ಬೇಕು, ನೀವು ಮಂತ್ಲಿ ಮ್ಯಾಗಝಿನ್ ನ ಓದ್ಬೇಕು, ನೀವು ನ್ಯೂಸ್ ಪೇಪರ್ ನ ಓದ್ಬೇಕು. ಇವು ನಿಮ್ಮ ಗುರಿಗಳು. ಬೆಳಗ್ಗೆ ಎದ್ದು ಹಾಗೆ ಓದ್ಕೋ ಕೂತ್ಕೊಂಡ್ರೆ ಹಾಯ್ ಅನ್ನೋದು ನಿಮ್ಮಲ್ಲಿ ಇಲ್ಲ ಅಂದ್ರೆ ಉತ್ಸಾಹ ಬರಲ್ಲ. ಮೊದಲು ಕೇಳ್ಕೊಳ್ಬೇಕು, ಯಾಕೆ ಓದ್ಬೇಕು ನಾನು ಇದನ್ನ? ನಾನು I A S ಆಗ್ಬೇಕು. ಸರಿ, ನಾನು I A S ಆಗ್ಬೇಕು ಅಥವಾ I P S ಆಗ್ಬೇಕು ಅಥವಾ ಮತ್ಯಾವ್ದೋ ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕು ಅಂದ್ರೆ ನಾನು ಯಾವ ತರ ಓದ್ಬೇಕು ಇದನ್ನ, ಅದು ನಿಮ್ಗೆ ಅರ್ಥ ಆಗ್ಬೇಕು. ಓದಿದ್ದು ಅರ್ಥ ಆಗಿ ಅದನ್ನ ನೆನ್ಪಿಟ್ಕೊಳ್ಳೋಕ್ ಪ್ರಯತ್ನ ಪಡ್ಬೇಕು, ನಿಮ್ಮಲ್ಲಿ ಒಂದು ಕ್ಲಾರಿಟಿ ಬರ್ಬೇಕು. ಈ ವೈ ತುಂಬಾ ಮುಖ್ಯ. ವೈ ಎಷ್ಟು ಸ್ಟ್ರಾಂಗ್ ಇರುತ್ತೆ ನೋಡ್ರಿ, ಅಷ್ಟು ಚೆನ್ನಾಗಿ ಟಾಸ್ಕ್ ಮಾಡ್ತೀರಿ ನೀವು. ವೈ ಅನ್ನೋದು ಸ್ಟ್ರಾಂಗ್ ಇಲ್ಲ ಅನ್ಕೊಡ್ರಿ, ಚೆನ್ನಾಗಿ ಓದೋಕ್ಕಾಗಲ್ಲ, ಪ್ರಯತ್ನ ಪಡೋಕ್ಕಾಗಲ್ಲ, ಕಷ್ಟ ಆಗತ್ತೆ ಕಷ್ಟ ಆಗತ್ತೆ. ಬಟ್ ಹಾಗಂತ ಇವತ್ತಿನ ಕಾಲದಲ್ಲಿ ಏನೂ ಕಷ್ಟ ಇಲ್ಲ. ಯಾಕಂದ್ರೆ ನಿಜ ಹೇಳ್ತೀನಿ, ಚಾಟ್ ಜಿ ಪಿ ಟಿಯಲ್ಲಿ ನಿಮಗೆ ಎಲ್ಲಾ ಸಿಗುತ್ತೆ. ಎಲ್ಲ ಸ ನಿಮ್ ಸಣ್ಣ ಮಕ್ಕಳ ತರ ಎಕ್ಸಾಂಪಲ್ ಕೊಟ್ಟು ಹೇಳುತ್ತದು. ಬೇಕಾದ್ರೆ ಯಾವುದೋ ಒಂದು ಕಠಿಣ ವಿಷಯವನ್ನ ಕೇಳ್ರಿ ಅದಕ್ಕೆ, ಆಮೇಲೆ ಹೇಳ್ರಿ ಸಣ್ಣ ಮಕ್ಕಳ ಹಾಗೆ ನನಗೆ ಇದಕ್ಕೆ ಉದಾಹರಣೆ ಸಹಿತ ವಿವರಿಸುವಂತ ಕೊಡಿ, ತಾನಾಗೇನೆ ಹೇಳುತ್ತೆ ನಿಮಗೆಲ್ಲ. ಎಲ್ಲ ಕೊಡ್ತಾ ಇದೆ ಇವತ್ತು ಎ ಐ ಬಂದಿದ್ದನ್ನ ಸರಿಯಾಗಿ ಬಳಸ್ಕೊಳ್ಳೋಕೆ ಕಲಿಬೇಕು ನೀವು. ಓಕೆ, ಸೊ why ಅನ್ನೋದು ಎಷ್ಟು ಸ್ಟ್ರಾಂಗ್ ಇರುತ್ತೆ ನೋಡ್ರಿ, ಅಷ್ಟು ಬೇಗ ಬೇಗ ಗುರಿಗಳನ್ನ ನೀವು ತಲುಪ್ತಾ ಹೋಗ್ತೀರಿ. ಈ ಗುರಿಯಲ್ಲಿ ನಿಮ್ಗೊಂದು ಮೋಟಿವೇಶನ್ ಬರುತ್ತೆ. ಈ ಮೋಟಿವೇಶನ್ ಇಂದ ಪ್ರೊಡಕ್ಟಿವಿಟಿ ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ವೈ ಅನ್ನೋದನ್ನ ಮೊದಲು ಪತ್ತೆ ಮಾಡ್ಕೊಡ್ರಿ. ಆಮೇಲೆ ಇದು ತುಂಬಾ ಮುಖ್ಯ, ಏನಂತ ಅಂದ್ರೆ ಸ್ಟಾಪ್ ಓವರ್ಲೋಡಿಂಗ್ your list. ಐದು ಟಾಸ್ಕ್ ಮಾಡುವಂತ ವ್ಯಕ್ತಿ ಸುಮ್ನೆ ಹತ್ತು ಹನ್ನೆರಡು ಟಾಸ್ಕ್ ಗಳನ್ನ ಹಾಕೊಳ್ಳೋದು ಒಂದೇ ದಿನ, ಒಂದ್ ಹತ್ತು ಲಿಸ್ಟ್ ಮಾಡಿಬಿಡೋದು, ನಾನು ಬಹಳಷ್ಟು ರೀಚ್ ಆಗ್ಬೇಕಂತ ಆ ತರ ಇಲ್ಲ. ಊಟ ಮಾಡುವಂತಂದ್ರೆ ಎಲ್ಲ ಊಟ ಮಾಡ್ತೀರಾ ನೀವು, ಎಲ್ಲ ಉಣ್ಣೋಕಾಗತ್ತಾ? ಎಷ್ಟು ಒಂದ್ ನಾಲ್ಕೈದು ನಾಲ್ಕೈದು ಅಷ್ಟೇ ಅಲ್ವಾ ಐಟಮ್ಗಳನ್ನ. ಸೊ ಹಾಗಾಗಿ ಒಂದು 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 ಕ್ಲಾರಿಟಿ ಇರ್ಲಿ. ಉದಾಹರಣೆಗೆ ಮೂರರಿಂದ ಐದು ಟಾಸ್ಕ್ಗಳು, ಅದ್ರ ಜೊತೆ ಒಂದ್ ಎರಡು ಮೈನರ್ ಟಾಸ್ಕ್ಗಳು ಆ ತರ. ಆಮೇಲೆ ನೀವು ಬ್ಯುಸಿ ಇದೀರಿ ಅಂದ ತಕ್ಷಣ ಅದು ಪ್ರೊಡಕ್ಟಿವಿಟಿ ಇದೆ ನಿಮ್ಮಲ್ಲಿ ಅಂತ ಅರ್ಥ ಅಲ್ಲ. ಬ್ಯುಸಿ ಅದೀನಿ ಇದೀನಿ ನಾನಂತ ಅಂದ್ರೆ ನಾನು ಕೆಲ್ಸಾನೇ ಮಾಡ್ತಾ ಇರ್ಬೇಕಂತ ಇಲ್ಲ, ಟೈಮ್ ವೇಸ್ಟ್ ಕೂಡ ಆಗ್ತಾ ಇರ್ಬೋದು, ಡಿಸ್ಟ್ರಾಕ್ಷನ್ ಕೂಡ ಆಗ್ತಾ ಇರ್ಬೋದು ಅಲ್ವಾ? ಸೊ ಹಾಗಾಗಿ ಒಂದು ಬೆಸ್ಟ್ ಬೆನಿಫಿಟ್ ಏನ್ ಗೊತ್ತಾ ಇದರಿಂದ, ಉದಾಹರಣೆಗೆ ಐದು ಮೇಜರ್ ಟಾಸ್ಕ್, ಒಂದ್ ಎರಡು ಈಸಿ ಟಾಸ್ಕ್ ಇದೆ ಅನ್ಕೊಳ್ರಿ, ಟೋಟಲ್ ಏಳು ಟಾಸ್ಕ್ ನಿಮಗಿದೆ. ಏಳರಲ್ಲಿ ನೀವು ಐದನ್ನು ರೀಚ್ ಆದ್ರೆ ನಿಮ್ಮಲ್ಲಿ ತೃಪ್ತಿ ಇರುತ್ತೆ, ಆತ್ಮತೃಪ್ತಿ. ಅದ್ರ ಬದಲಾಗಿ ಸುಮ್ ಸುಮ್ನೆ ಒಂದ್ ಹತ್ತು ಟಾಸ್ಕ್ ಹಾಕೊಂಡಿದ್ದೀರಿ, ಅದರಲ್ಲಿ ನಾಲ್ಕು ಐದು ನೀವು ರೀಚ್ ಆದ್ರೆ ಅಂದ್ರೆ ಅಯ್ಯೋ ಕೇವಲ ನಾನು ಐವತ್ ಪರ್ಸೆಂಟ್ ಮಾತ್ರ ರೀಚ್ ಆದ ಅನ್ನೋ ತರ ಮೆಂಟಲಿ ವೀಕ್ ಆಗ್ತಾ ಹೋಗ್ತೀರಿ ನೀವು, ಹೌದಲ್ವಾ? ಸೊ ಎಷ್ಟ್ ಅಗತ್ಯ ಇದೆಯೋ ಅಷ್ಟೇ ಟಾಸ್ಕ್ ಗಳನ್ನ ಹಾಕೊಳ್ಬೇಕು, ಸುಮ್ ಸುಮ್ನೆ ಹೆಚ್ಚು ಮಾಡ್ತಾ ಹೋಗಬಾರ್ದು, ಅದು ವೇಸ್ಟ್. ಸುಮ್ ಸುಮ್ನೆ ಹೆಚ್ಚು ಮಾಡ್ತಾ ಹೋದ್ರಿ ಅನ್ಕೊಡ್ರಿ, ಅದು ವೇಸ್ಟ್ ಆಗುತ್ತೆ, ಅದ್ರ ಅಗತ್ಯ ಇಲ್ಲ. ಆಮೇಲೆ ರಾತ್ರಿ ಮಲೋಕ್ಕಿಂತ ಮುಂಚೆ ಇವತ್ ಏನ್ ಮಾಡ್ದೆ, ಇವತ್ ಏನ್ ಮಾಡ್ದೆ, ಏನ್ ಮಾಡ್ಬೇಕಾಗಿತ್ತು ಅನ್ನೋದು ಕೂಡ ತುಂಬಾ ಮುಖ್ಯ. ಬೆಳಗ್ಗೆ ಎದ್ದ ತಕ್ಷಣ ಬರ್ಕೊಂಡಿರ್ತೀರ ಅಥವಾ ಹಿಂದಿನ ದಿನ ಬರ್ಕೊಂಡಿರ್ತೀರ, ಅದನ್ನ ನೋಡ್ರಿ, ಯಾವ್ಯಾವ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿದ್ರಿ ಅಂತ ನೋಡಿದ್ರಿ, ಯಾವ್ದನ್ನ ಮೀಟ್ ಆದ್ರಿ, ನಿಮ್ ಬಗ್ಗೆ ನಿಮ್ ಹೆಮ್ಮೆ ಬೆನ್ನು ತಟ್ಕೊಡ್ರಿ, ನೀವೇ ಕಾಲರ್ ಮೇಲೆ ಮಾಡ್ಕೊಡ್ರಿ, ಖುಷಿ ಪಡ್ರಿ. ಎಸ್, ನಾನು ನಿನ್ನೆ ಇದನ್ನ ಅನ್ಕೊಂಡಿದ್ದೆ, ಇವತ್ತು ತಲುಪಿದ್ದೀನಿ, very good, I am proud of myself. ನಿಮ್ ಬಗ್ಗೆ ನಿಮ್ಗೆ ಹೆಮ್ಮೆ ಇರ್ಲಿ. ಮೊಬೈಲ್ ಕ್ಯಾಮರಾ ಓಪನ್ ಮಾಡ್ರಿ, ಮಾತಾಡ್ಕೊಡ್ರಿ, ಎಸ್ ನಾನು ನಿನ್ನೆ ಈ ತರ ಅನ್ಕೊಂಡಿದ್ದೆ, ಇವತ್ತು ರೀಚ್ ಆದೆ, ನಾಳೆ ಇದಕ್ಕಿಂತ ಚೆನ್ನಾಗಿ ನಾನು ಪ್ರಯತ್ನ ಪಡ್ತೀನಿ. ಕನಿಷ್ಠ ಪ್ರತಿದಿನ ಆರರಿಂದ ಎಂಟು ಗಂಟೆ ಇಷ್ಟೇ. ನಿಮ್ಗೆ ನಿಜ ಹೇಳ್ತಾ ಇದ್ದೀನಿ, ಬಹಳ ಜನ ಏನ್ ಅನ್ಕೊಳ್ತಾರೆ, ಹತ್ತು ಹನ್ನೆರಡು ಗಂಟೆ ಅಂತ ಎಫರ್ಟ್ ಹಾಕಕ್ ಕೂತ್ಕೊಳ್ತಾರೆ, ಒಂದ್ ಎರಡ್ ದಿನ ಮಾಡ್ತಾರೆ, ಮಲ್ಕೊಂಡ್ ಬಿಡ್ತಾರೆ, ಪೂರ್ತಿಯಾಗಿ ವೇಸ್ಟ್ ಮಾಡ್ತಾರೆ ಟೈಮ್ ಅನ್ನ. ಹಾಗಲ್ಲ, ಆರರಿಂದ ಎಂಟು ಗಂಟೆ minimum six, maximum eight, productive ಆಗಿರ್ಲಿ, ಫುಲ್ ಪ್ರೊಡಕ್ಟಿವ್ ಆಗಿರ್ರಿ. ಆಮೇಲೆ ಆರಾಮಾಗಿರ್ಬೋದು ಜೀವನ ಪೂರ್ತಿ. ಎಂಟು ಗಂಟೆ ನಿದ್ದೆ, ಎಂಟು ಗಂಟೆ ಪ್ರೊಡಕ್ಟಿವ್ ವರ್ಕ್, ಎಂಟು ಗಂಟೆ ನಿಮ್ಗೆ ಏನ್ ಬೇಕು ಆ ಟೈಮ್. ಈ ತರ ಮಾಡಿ ನೋಡ್ರಿ. ದೇವ್ರು ನಮ್ಗೆ ಏಟ್ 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 ಕೊಟ್ಟಿದ್ದಾನೆ. ಏ ಎಂಟು ಗಂಟೆ ಯಾರು ಏನ್ ಹೇಳ್ತಾರೋ ಕೇಳ್ಬೇಡ್ರಿ, ಎಂಟು ಗಂಟೆ ನಿದ್ದೆ ಮಾಡ್ರಿ. ನಾನ್ ಹೇಳ್ತಾ ಇದ್ದೀನಿ, ನಿಜ ಪ್ರಾಮಿಸ್ ಹೇಳ್ತಾ ಇದ್ದೀನಿ, ನಿಮ್ಗೆ ಎನರ್ಜಿ ಇರುತ್ತೆ, ಫುಲ್ ಎನರ್ಜೆಟಿಕ್ ಆಗಿರ್ತೀರಿ ನೀವು ಎಂಟು ಗಂಟೆ ನಿದ್ದೆ ಮಾಡಿದ್ರೆ. ಇದು ಎಂಟು ಗಂಟೆ ಒಂಬತ್ತು ಗಂಟೆ ಹೋಗೋದು ಬೇಡ, ಆರು ಗಂಟೆಗೆ ಇಳಿಯೋದು ಬೇಡ, ಏಳು ಗಂಟೆ ನಡೆಯುತ್ತೆ. Seven to eight hours sleep is compulsory.
for long duration. ನೀವು ದೀರ್ಘಕಾಲಿಕವಾಗಿ ಚೆನ್ನಾಗಿರ್ಬೇಕು ಅಂದ್ರೆ, ಏನೋ ಎಕ್ಸಾಮ್ ಬಂದಿದೆ, ಒಂದ್ ತಿಂಗಳಲ್ಲಿ ಎಕ್ಸಾಮ್ ಇದೆ, ಅವಾಗ ಆರು ಗಂಟೆ ಮಾಡಿದ್ರೆ ನಡೆಯುತ್ತೆ. ಬಟ್ ವರ್ಷ ಪೂರ್ತಿ ನೀವು ಕಡಿಮೆ ನಿದ್ದೆ ಮಾಡ್ತಾ ಹೋಗ್ಬಾರ್ದು, ಎನರ್ಜಿ ಉಳಿಯಲ್ಲ ಬಾಡಿನಲ್ಲಿ, ಸ್ಟ್ರೇನ್ ಆಗುತ್ತೆ, ದಣಿವಾಗತ್ತೆ, ಹೌದಲ್ವಾ? ಈಗ ಮೊಬೈಲು ಹಂಡ್ರೆಡ್ ಪರ್ಸೆಂಟ್ ರಿಚಾರ್ಜ್ ನೀವು ಚಾರ್ಜ್ ಮಾಡಿದ್ರೆ ಅನ್ಕೊಡ್ರಿ, ಒಂದು ಅಥವಾ ಎರಡು ದಿನ ಫುಲ್ ಬರುತ್ತಲ್ವಾ ಅದು. ಅದನ್ನ ಸೆವೆಂಟಿ ಪರ್ಸೆಂಟ್ ರಿಚಾರ್ಜ್ ಮಾಡಿದ್ರೆ ಚಾರ್ಜ್ ಮಾಡಿದ್ರೆ ನೀವು ಫುಲ್ ಡೇ ಬರುತ್ತಾ? ಬರಲ್ಲ. ಯಾಕೆ? ಎನರ್ಜಿ ಇರಲ್ಲ ಅದರಲ್ಲಿ. ನಿದ್ದೆನೇ ನಿಮಗೊಂದು ಎನರ್ಜಿ. ಇನ್ನು ಎಂಟು ಗಂಟೆ ಪ್ರೊಡಕ್ಟಿವ್ ವರ್ಕ್, ಎಂಟು ಗಂಟೆ ಪ್ರೊಡಕ್ಟಿವ್ ವರ್ಕ್. ಇನ್ನು ಎಂಟು ಗಂಟೆಯಲ್ಲಿ ನಾಲ್ಕು ಗಂಟೆ ನಿಮ್ಮದು ಊಟ ತಿಂಡಿ ಅದು ಇದು ಎಲ್ಲ ಹೋಗುತ್ತೆ. ಇನ್ನು ನಾಲ್ಕು ಗಂಟೆ ಉಳಿಯುತ್ತೆ ನಿಮಗೆ. ಆ ನಾಲ್ಕು ಗಂಟೆಯಲ್ಲಿ ಕನಿಷ್ಠ ಒಂದು ಗಂಟೆ ರೀ, ಪ್ರತಿದಿನ ಒಂದು ಗಂಟೆ ನಿಮ್ಮ ಸ್ಕಿಲ್ ಮೇಲೆ ವರ್ಕ್ ಮಾಡ್ರಿ. ನಿಮ್ಮನ್ನ ಯಾರೂ ತಡೆಯಲ್ಲ ರೀ ಈ ಭೂಮಿ ಮೇಲೆ. ಯಾವ್ದಾದ್ರು ಒಂದು ಸ್ಕಿಲ್ ಬೆಳೆಸ್ಕೊಡ್ರಿ, ನಿಮ್ ಬಳಿ ಯಾವ್ದಿದೆಯೋ ಆ ಸ್ಕಿಲ್ ಅನ್ನ ಬೆಳೆಸ್ಕೊಡ್ರಿ. ಬಹಳಷ್ಟು ಅವಕಾಶಗಳಿದೆ ಇವತ್ತು, ನೀವು ಹುಡುಕ್ಬೇಕು ಅದನ್ನ. ನೀವು ಹುಡುಕ್ರಿ. ನೀವು ಯೂಸ್ ಮಾಡ್ತಾ ಇರೋ ಇನ್ಸ್ಟಾಗ್ರಾಮ್ ನಲ್ಲೇ ಬರ್ತಾ ಇದೆ. ನಾನು ಯೂಸ್ ಮಾಡ್ತೀನಿ ಇನ್ಸ್ಟಾಗ್ರಾಮ್ ಅನ್ನ, ಟ್ವಿಟರ್ ಅನ್ನು ಕೂಡ ಯೂಸ್ ಮಾಡ್ತೀನಿ. ಬಟ್ ಹೇಗ್ ಯೂಸ್ ಮಾಡ್ ನಾನ್ ಹೇಗ್ ಯೂಸ್ ಮಾಡ್ತೀನಿ, ನೀವ್ ಹೇಗ್ ಯೂಸ್ ಮಾಡ್ತೀರಿ, ಅಥವಾ ಒಬ್ಬ ದೊಡ್ಡ ಸೆಲೆಬ್ರಿಟಿ ಅದನ್ನ ಹೇಗ್ ಯೂಸ್ ಮಾಡ್ತಾರೆ, ಥಿಂಕ್ ಮಾಡ್ರಿ, ಥಿಂಕ್ ಮಾಡ್ರಿ. ನೀವು ಥಿಂಕ್ ಮಾಡ್ಬೇಕು. ಎಲ್ಲಾ ನಾವೇ ಹೇಳೋಕ್ಕಾಗಲ್ಲ. ಯುದ್ಧದಲ್ಲಿ ತರಬೇತಿ ಕೊಟ್ಟಿರ್ತಾರೆ ಟ್ರೈನಿಂಗ್ ಮಾಡುವಾಗ, ಆ ತರಬೇತಿ ಕೊಟ್ಟವ್ರು ಯುದ್ಧದಲ್ಲಿ ಕೂಡ ಕರ್ಕೊಂಡು ಹೋಗ್ತಾರೆ ಅವರನ್ನ. ತರಬೇತಿ ಕೊಟ್ಟವ್ರು ಅಲ್ಲೇ ಇರ್ತಾರೆ, ಆದ್ರೆ ಆ ಒಂದು ಆ ಪಡೆ ಏನಿರುತ್ತಲ್ಲ ಅದು ಹೋಗಿ ಯುದ್ಧ ಗೆದ್ಕೊಂಡು ಬರುತ್ತೆ. ಸೊ ಹಾಗಾಗಿ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಅಷ್ಟೇ ಹೇಳೋದು ನಿಮ್ಗೆ, ನೀವೇ ಥಿಂಕ್ ಮಾಡ್ಬೇಕು. ತೆಂಗಿನ ಮರ ಹತ್ತೋರ್ನ ಎಲ್ಲಿವರೆಗೂ ಹತ್ಸೋಕಾಗತ್ತೆ ಹೇಳ್ರಿ? ನೀವೇ ಹತ್ತಬೇಕಲ್ವಾ? ನಾನು ಎಲ್ಲಿವರೆಗೂ ಹಿಡಿಬೋದು ನಿಮ್ಮನ್ನ, ಹತ್ರಿ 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 ಅಂತ ಮೇಲೆ ನೀವೇ ಹತ್ತಬೇಕಲ್ವಾ? ಹಾಗಾಗಿ ಥಿಂಕ್ ಮಾಡೋಕ್ ಸ್ಟಾರ್ಟ್ ಮಾಡ್ರಿ. ಥಿಂಕ್ ಮಾಡೋಕ್, ನಾನೇನ್ ಮಾಡ್ಬಹುದು, ನಾನು ಬದುಕಿನಲ್ಲಿ ಬೆಳಿಬೇಕು, ಎಲ್ಲರೂ ನನ್ನನ್ನ ಗೌರವಿಸ್ಬೇಕು, ಹಾಗೇನೆ ನನ್ನಲ್ಲಿ ಪ್ರೊಡಕ್ಟಿವಿಟಿ ಸಿಕ್ಕಾಪಟ್ಟೆ ಇರಬೇಕು, ನಾನು ಶ್ರೀಮಂತನಾಗ್ಬೇಕು, ಸಮಾಜದಲ್ಲಿ ನನ್ನ ಗೌರವ ಸಿಗ್ಬೇಕು, ನಾನ್ ಹೇಳಿದ ಹಾಗೆ ಸಿಸ್ಟಮ್ ರನ್ ಆಗ್ಬೇಕು. ಥಿಂಕ್ ಮಾಡ್ರಿ, ಈ ತರ ಮಾಡಬಹುದು. ಒಬ್ಬ ವ್ಯಕ್ತಿ ಜೀವನದಲ್ಲಿ ಯಾವ ಬೇಕಾದ ಹಂತಕ್ಕೆ ಬೆಳಿಬಹುದು, ಬಟ್ ಆ ಆಸೆ ಆಕಾಂಕ್ಷೆ ನಿಮ್ಮಲ್ಲಿ ಇರ್ಬೇಕು. ಥಿಂಕ್ ಮಾಡ್ರಿ ನೋಡೋಣ. ಓಕೆ, ಸೊ ಇದಾದ್ಮೇಲೆ ಯಾ ಯಾವ್ಯಾವ್ದನ್ನ ಮಿಸ್ ಮಾಡಿದ್ರಿ, ಯಾಕೆ ಮಿಸ್ ಮಾಡಿದ್ರಿ ಅದನ್ನ ಅನಾಲಿಸಿಸ್ ಮಾಡ್ಕೊಡ್ರಿ. ಎಲ್ಲಿ ಮಿಸ್ ಹೊಡಿತಿ ಇವತ್ತು? ಓಕೆ, ನಾನೇನ್ ಮಾಡ್ದೆ, ಒಂದು Telegram ಪೋಸ್ಟ್ ನೋಡ್ತಾ ಇದ್ದೆ, ಸೊ ಅಲ್ಲಿಂದ ಇನ್ಸ್ಟಾಗ್ರಾಮ್ ಹೋದೆ, ಅಲ್ಲಿಂದ ಯೂಟ್ಯೂಬ್ ಹೋದೆ, ಎರಡು ಗಂಟೆ ವೇಸ್ಟ್ ಆಯ್ತು. ಬರೀರಿ ಅದನ್ನ ಡೈರಿನಲ್ಲಿ, ಸರಿ ನಾಳೆಯಿಂದ ರಿಪೀಟ್ ಆಗಲ್ಲ ಅಂತ ಬರ್ಕೊಡ್ರಿ ಅದನ್ನ. ಓಕೆ, ಸೊ ಇದರಿಂದ ಏನಾಗುತ್ತೆ, ನೆಕ್ಸ್ಟ್ ಡೇ ನೀವು ಅಲರ್ಟ್ ಆಗಿರ್ತೀರಿ, ನಿಮ್ಮ ಮೈಂಡ್ಗೆ ಗೊತ್ತಾಗುತ್ತೆ ಅದು, ಓಹೋ ನೀವು ಇಲ್ಲಿ ತಪ್ತಾ ಇದೀರಿ ಅಂತ ಅಲ್ವಾ? ಸೊ ಓವರ್ ಆಲ್ ಆಗಿ ನಾನು ಸಮರೈಸ್ ಆಗಿ ನಿಮ್ಗೆ ಹೇಳ್ಬೇಕು ಅಂತ ಅಂದ್ರೆ, ಮೊದಲು ಬ್ರೈನ್ ಡಂಪ್ ಮಾಡ್ಕೊಡ್ರಿ, ಟಾಸ್ಕ್ ಗಳನ್ನ ಸಪರೇಟ್ ಮಾಡ್ಕೊಡ್ರಿ, ಒಂದು ರೊಟೀನ್ ಇರ್ಲಿ ಮಾರ್ನಿಂಗ್ಗೆ, ಹಾಗೇನೆ ಟೈಮ್ ಬ್ಲಾಕ್ ಗಳಿರ್ಲಿ, ಕಾನ್ಸಂಟ್ರೇಷನ್ ಇದ್ರೆ ಅಥವಾ ಕಾನ್ಸಂಟ್ರೇಷನ್ ನಿಮ್ಮಲ್ಲಿ ಬರಬೇಕು ಅಂದ್ರೆ ನಿಮ್ಮ ಗೋಲ್ಗಳು ನಿಮ್ ಕಣ್ ಮುಂದೆ ಇರ್ಲಿ, ಆಗಾಗ ನೆನಪಾಗ್ತಾ ಇರ್ಲಿ. ನಿಮ್ಮ ಮೊಬೈಲ್ ನ ಪ್ರೊಫೈಲ್ ಪಿಕ್ಚರ್ ಅಥವಾ ಏನ್ ಕರಿತೀವಿ ನಾವು ಡಿಸ್ಪ್ಲೇ ಅಂತ ಕರಿತೀವಿ, ಅದು ಅದಿರ್ಲಿ. ಆಮೇಲೆ ನಿಮ್ಮ ಟಾಸ್ಕ್ ಗಳನ್ನ ಓವರ್ಲೋಡ್ ಮಾಡ್ಬೇಡ್ರಿ, ತುಂಬಾ ಟಾಸ್ಕ್ ಗಳನ್ನ ಹಾಕೊಳ್ಬೇಡ್ರಿ. ಒಂದು ಮೂರರಿಂದ ಐದು ಇಂಪಾರ್ಟೆಂಟ್ ಗೋಲು, ಒಂದರಿಂದ ಎರಡು ಸಣ್ಣ ಗೋಲುಗಳು ಪ್ರತಿದಿನ ಇರ್ಲಿ. ಹಾಗೇನೆ ಪ್ರತಿದಿನ ಎಂಡ್ ಆಫ್ the day ಒಂದ್ ನಾಲ್ಕೈದು ಸಾಲುಗಳನ್ನ ಬರೀರಿ, ಅವತ್ತಿನ ದಿನ ಹೇಗಿತ್ತು ಅಥವಾ ಅವತ್ತು ಏನು ನೀವು ಹೊಸದನ್ನ ಕಲ್ತ್ರಿ ಅಂತ. ಇನ್ನು ಈ ತರ ಎಲ್ಲಿ ಬರೆಯೋದು ಸರ್, ನೀವೇನು ಹೇಳಿ ಹೇಳ್ತಾ ಇದೀರಿ, ಅದಕ್ಕೋಸ್ಕರ ಲೈಫ್ ಗೋಲ್ ಡೈರಿ ಅಂತ ನಾನು ನಿಮ್ಗೆ ಕಮೆಂಟ್ ಸೆಕ್ಷನ್ ಕೊಟ್ಟಿರ್ತೀನಿ, ಇದನ್ನ ಬೈ ಮಾಡ್ರಿ. ಇಲ್ಲಿ ನಿಮ್ಮ ಗುರಿಗಳನ್ನ ಅಥವಾ ನಿಮ್ಮ ಅನಿಸಿಕೆಗಳನ್ನ ಬರೀತಾ ಹೋಗ್ರಿ. ಇನ್ನು ಟಾಸ್ಕ್ ಗಳನ್ನ ಬರೆಯೋಕೆ ನಾವು Daily Planner ಅಂತ ಮಾಡಿದೀವಿ, ಇದನ್ನ ಖರೀದಿ ಮಾಡ್ಬೋದು.
ಸುಮಾರು ತೊಂಬತ್ತು ಬುಕ್ಸ್ ಮಾತ್ರ ಉಳಿದಿದೆ, ಖಾಲಿ ಆಗುತ್ತೆ. ಆದಷ್ಟು ಬೇಗ ಇದನ್ನ ನೀವು ಆರ್ಡರ್ ಮಾಡ್ಕೊಡ್ರಿ. ಇಲ್ಲ ಸರ್, ನಿಮ್ಗಿಂತ ನನಗೆ ಬೇರೆ ಮಾಡಲ್ ಇಷ್ಟ ಇದೆ, ನಾನು ಅಮೆಝಾನ್ ಅಲ್ಲಿ ಅಥವಾ ಫ್ಲಿಪ್ಕಾರ್ಟ್ ನಲ್ಲಿ ತರ್ಸ್ಕೊಳ್ತೀನಿ ಅಂದ್ರೆ ಅಲ್ಲೂ ತರ್ಸ್ಕೊಳ್ಬಹುದು, ಅದು ನಿಮ್ಮ ಆಯ್ಕೆ ವಿಚಾರ. ಬಟ್ ಒಟ್ನಲ್ಲಿ ಇವೆರಡು ನಿಮ್ ಬಳಿ ಇರ್ಲಿ, ಇವೆರಡರಿಂದ ನೀವು ತುಂಬಾ ಯಶಸ್ಸನ್ನ ಸಾಧಿಸ್ತೀರಿ ಜೀವನದಲ್ಲಿ. ಓಕೆ, ಇದಾದ್ಮೇಲೆ ಒಂದು ಕೊನೆಯ ಚಾಲೆಂಜ್ ಅನ್ನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಈ ಕ್ಷಣ ಈ ವಿಡಿಯೋ ನೋಡಿದ ತಕ್ಷಣ ನೀವ್ಯಾರು ಯಾರಿಗೂ ಗೊತ್ತಾಗಲ್ಲ, ಯಾಕಂದ್ರೆ ನಿಮ್ದು ಜಸ್ಟ್ ಯೂಸರ್ ನೇಮ್ ಇರುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ. ಈ ಕ್ಷಣದ ನಿಮ್ಮ ಮೂರು ಇಂಪಾರ್ಟೆಂಟ್ ಟಾಸ್ಕ್ ಗಳನ್ನ ಕಮೆಂಟ್ ಮಾಡ್ರಿ, ನೋಡೋಣ ಯಾರ್ಯಾರು ಏನೇನ್ ಗುರಿಗಳನ್ನ ಹಾಕೊಂಡಿದ್ದೀರಿ. ನಿಮ್ ಗುರಿಗಳು ನಿಮ್ಗೆ ಗೊತ್ ಮಾತ್ರ ಗೊತ್ತಿರ್ಲಿ, ಬಟ್ ಟಾಸ್ಕ್ ಗಳನ್ನ ನೀವು ಏನ್ ಮಾಡ್ಬೇಕಾಗಿತ್ತು ಇವತ್ತು ಅಥವಾ ಇವತ್ತಿನ ಅಥವಾ ಈ ಕ್ಷಣದ ಮೂರು ಇಂಪಾರ್ಟೆಂಟ್ ಟಾಸ್ಕ್ ಗಳನ್ನ ಬರೀರಿ. ಹಾಗೇನೆ ನಿಮ್ಮ ಆಪ್ತ ಮಿತ್ರರಿಗೆ, ನಿಮ್ಮ ಮನೆಯವರಿಗೆ, ನಿಮ್ಮ ಜೂನಿಯರ್ಗಳಿಗೆ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ನಾನು ನಿಮ್ಗೆ ಸಿಗ್ತೀನಿ. ಜೊತೆಗೆ ಮತ್ತೆ ಯಾವ ಯಾವ ವಿಷಯಗಳ ಮೇಲೆ ನಿಮ್ಗೆ ವಿಡಿಯೋ ಬೇಕಾಗಿದೆ ನನಗೆ ತಿಳಿಸ್ರಿ, ಹೋಗೋಣ ಮಾಡುವಂತ ಪ್ರಯತ್ನ ಪಡ್ತೀನಿ. ಮತ್ತೆ ಸಿಗೋಣ, ಒಳ್ಳೇದಾಗ್ಲಿ. ನೀವೆಲ್ಲರೂ ಕೂಡ ಲೀಡರ್ಗಳಾಗ್ಬೇಕು, ಯಾವತ್ತು ಫಾಲೋವರ್ಗಳಾಗೋಕ್ ಥಿಂಕ್ ಮಾಡಬೇಡ್ರಿ. Panchajanya I A S ನ ವಿಡಿಯೋ ನೋಡ್ತಾ ಇರುವಂತ ವಿದ್ಯಾರ್ಥಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, you should be a leader. ನಮ್ಮ ಗುರಿ ನಿಮ್ಮನ್ನ ಲೀಡರ್ ಮಾಡೋದಷ್ಟೇ. Never be a follower or fan. Fan ಆಗೋ ಅಗತ್ಯ ಇಲ್ಲ, ಫಾಲೋವರ್ ಆಗೋ ಅಗತ್ಯ ಇಲ್ಲ. ನೀವೆಲ್ಲರೂ ಕೂಡ ಇಂಡಿಪೆಂಡೆಂಟ್ ಲೀಡರ್ಗಳಾಗಬೇಕು. ಆಗ್ತೀರಿ ಅಲ್ವಾ? All the best. ನಮಸ್ಕಾರ.